ಬಂಧುಗಳು ನಮಸ್ಕಾರ. ನಾನು Shivanand Yadahalli, KRS party ರಾಜ್ಯ ಸಂಘಟನಾ ಕಾರ್ಯದರ್ಶಿ. ನನ್ನ ಜೊತೆಯಲ್ಲಿ ಅಮಿದಿನಾಮ್ದಾರರು ಮತ್ತು ಕಾಂತಗೌಡರು ಹಾಗೆ ವಿಕ್ರಮ್ ವಾಗ್ಮೋರೆ ಒಂದಿಷ್ಟು ಸ್ನೇಹಿತರು ಇದ್ದಾರೆ. ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಇಂಥ ಒಂದು ಇಲಾಖೆ ಇದೆ ಅಂತ ಹೇಳಿ ಭಾಳ ಜನಕ್ಕೆ ಗೊತ್ತಿಲ್ಲ. ಬಹಳ ಕರಪ್ಷನ್ ಇರ್ತಕ್ಕಂಥದ್ದು, ಭಾಳಷ್ಟು ಏನಪ್ಪ ಅಂದ್ರೆ ಲಕ್ಷಗಟ್ಟಲೆ ಏನು ಕಳ್ತನ ಮಾಡಿದಂಥ ಇಲಾಖೆ, ಹೌದಾ? ಹಾಗಿದೆ. ನಿಮಗೆ ತೋರಿಸ್ತೀನಿ ಅಂತಂದ್ರೆ ಆ ಬೋರ್ಡಿನ ಏನು ಲಿಕ್ಕರ್ ವಿಭಾಗ ಅಂತ ಹೇಳಿ ಮದ್ಯವನ್ನು ಸರಬರಾಜು ಮಾಡುವಂಥದ್ದು. ಇದರಲ್ಲಿ ಏನಪ್ಪ ಅಂದರೆ ಮೈಸೂರು ಸೇಲ್ಸ್ ಮತ್ತು ಇಂಟರ್ನ್ಯಾಷನಲ್ ಲಿಮಿಟೆಡ್ ಅಂತ ಅಂದ್ಕೊಂಡೆ ಇದೆ. ಅದು ಬೋರ್ಡ್ ಯಾವ ಥರ ಆಗಿದೆ ಅಂದರೆ ಈ ಒಂದು ಇಲಾಖೆಯಲ್ಲಿ ಒಬ್ಬರು ಪೋಳ್ ಅಂತಕ್ಕಂಥ ಒಬ್ಬ ಅಧಿಕಾರಿ ಇದ್ದಾನೆ. ಈ ಪೋಳ್ ಅಂತ ಅಧಿಕಾರಿ ಏನು ಮಾಡ್ತಾನಂದರೆ ಬಡತನದ ಇದ್ದಲ್ಲಿರ್ತಕ್ಕಂಥ ಏನು MSLದಲ್ಲಿ ಕೆಲಸ ಮಾಡ್ಲಿಕ್ಕೆ ಏನಪ್ಪ ಅಂದ್ರೆ ಜನ ಬೇಕಾಗ್ತೈತಿ, ಕಾರ್ಮಿಕರು. ಅವ್ರಿಗೆ ಏನಂದರೆ ಅವ್ರ ಕಡೆಯಿಂದ 1,30,000 1,50,000 ತೊಗೊಳ್ತಾನೆ. 1,30,000 50,000 ಲಂಚವನ್ನು ತಗೊಂಡು ಅವ್ರಿಗೆ ಕೆಲಸವನ್ನು ಕೊಡ್ತಾನೆ. ಕೆಲಸ ಕೊಟ್ಟು ಒಂದು ವರ್ಷ ಮತ್ತು ಒಂದು ವರ್ಷ ಅಥವಾ ಏನಪ್ಪ ಅಂದ್ರೆ ಒಂದೂವರೆ ವರ್ಷ ಆದಮೇಲೆ ಅವ್ರನ್ನ ಬಿಡಿಸಿ ಮತ್ತೆ ಬೇರೆ ಜಾಗ ಬೇರೆದವ್ರು ತೊಗೊಳೋದು. ಇಂಥದ್ರಿಂದ ಇವನಿಂದ ನೊಂದಂಥವ್ರು ಸಾಕಷ್ಟು ಕೋಟಿಗಟ್ಟಲೆ ಗಳಿಸಿದ್ದಾನೆ. ಇವನಿಂದ ನೊಂದಂಥ ಜನ ಲೆಕ್ಕ ಇಲ್ಲಾರ್ದಷ್ಟು ಎಲ್ಲ MSILಗಳಲ್ಲಿ ಇಲಾಖೆಯಲ್ಲಿ ಸದ್ಯಕ್ಕೆ ಕೆಲಸದಲ್ಲಿರ್ತಕ್ಕಂಥ ಎಲ್ಲರೂ ಸದ್ಯ ಪ್ರತಿಯೊಬ್ಬರು ದುಡ್ಡು ಕೊಟ್ಟು ಹೋಗಿದ್ದಾರೆ ಸಾಕಷ್ಟು. ಅವ್ರ ಪರಿಸ್ಥಿತಿ ಹೇಳಬಾರ್ದು. ಬರುವಂಥ ಸಂಬಳ ಭಾಳ ಒಂದು 12,000 ಇರ್ಬೋದು, 12-13 ಇರ್ಬೋದು. ಆ 12-13 ಸಾವಿರ ಸಂಬಳವನ್ನು ಇರ್ತಕ್ಕಂಥ ಅವರಿಗೆ ಈತ ಗೌರ್ಮೆಂಟ್ ನೌಕರಿ ಅಂತ ಹೇಳ್ತಾನೋ ಏನು ಸುಡಾಡಿ ಹೇಳ್ತಾನೆ ಗೊತ್ತಲ್ಲ. ಅವ್ನ ಮಗ್ಳು ಇನ್ನೊಬ್ಬ ಚೇಲ ಅದನ್ನು ಸಂತೋಷ ಅಂತೇಳಿ ಅದು ಅವನು ಇದ್ದಾನೆ. ಅವನು ಇಟ್ಕೊಂಡು ಮಾಡಿ ಇದು ಮಧ್ಯವರ್ತಿ ಡೀಲ್ ಮಾಡ್ತಾನೆ. ಯಾಕಂದರೆ ಮೊನ್ನೆ ಅಮೀದವರು ನಾವು ಕೂಡಿ ಅಂತಂದ್ರೆ ಆ ಕಡೆ ಹೊರಗೆ ಹೋಗಿದ್ದೇವೆ. ಅದ ಯಾವುದಂದ್ರೆ ಇಂಡಸ್ಟ್ರಿಯಲ್ ಏರಿಯಾದಾಗಿದೆ, ಅಲ್ಲಿ ಹೋದೇವಿ.
ಇಂಡಸ್ಟ್ರಿಯಲ್ ಏರಿಯಾ ಅಲ್ಲಿ KDBI ಎಲ್ಲ ಐತೆ.
ಅಲ್ಲಿ ಅವರು ಸಟ ಕೇಳಿದ್ರು, ಸರ್ ಏನಪ್ಪ ಅಂದ್ರೆ ಹಳ್ಳಿ ನಗೋದು ಅಂದರೆ ಏನಂತಾರಲ್ಲ, ಮದ್ಯದ ಅಂಗಡಿಗಳನ್ನು ಹಳ್ಳಿ ನವೀಕರಣ ಮಾಡ್ಬೇಕಾದ್ರೆ ಅದು ಬಂದು ದುಡ್ಡು ಸಟಕ್ಕೆ ನಾವು ಡ್ರೆಸ್ ಇರಲಿಲ್ಲ ಆ ಟೈಮ್ದಲ್ಲಿ, ಡ್ರೆಸ್ ಇಲ್ಲ, ನಾವು KRS ಅವ್ರಿಗೆ ಗೊತ್ತಿಲ್ಲ ಕಾತೈತಿ. ಮ್ಯಾನೇಜರ್ ಹೇಳ್ದವು ಏನಂತಂದರೆ, ಸರ್ ರಿನ್ಯೂವಲ್ ಮಾಡ್ಬೇಕಂತ ಬರ್ತಕ್ಕಂಥ ದುಡ್ಡು ಸಟಿಗೆ ಅವನೇ ತೋತಾನ್ರಿ, ನಮ್ಗೆ 1 ರೂಪಾಯಿ ಕೊಡಲ್ರಿ, ಲಕ್ಷಗಟ್ಟಲೆ ಗಳಿಸಿ ಹೋಗದಾನ್ರಿ ಅವ, ಲ್ಯಾ ಮೀರ್ ಬಿಟ್ಟಾನ್ರಿ. ಯಾರೋ ವಿಜುಗೌಡ್ರು ಅಂತೆ, ಹೌದಾ? ನಮ್ಗಂದ್ರೆ ಅವ ಹೇಳಿದ್ದು ವಿಜುಗೌಡ್ರು ಅಟಪಾಗಿಲ್ರವ ಅಂದ. ಓಹೋ ಹೋ ಅಂದೆ ನಾನು. ಹೌದಾ ಹೌದಾ ಅಂದೆ ನಾನು. ಹ್ಞೂ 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 ವಿಜುಗೌಡ್ರಿಗೆ ಅಟಪಾಗಿಲ್ರಿ ಅವರು ಹೀಗೆ ತಂದಂದರು. ಹೌದಾ ಅಂದೆ ನಾನು. ಬರ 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 ಅಂದೆ. ನನಗೆ ಒಂದಷ್ಟು 4-5 ದೂರುಗಳು ಬಂದಿದ್ದು ಇದೆ. ಅವರು ಏನಪ್ಪ ಅಂದ್ರೆ ಅವರು ಇದಾಗ ದೂರುಗಳು ಬಂದಿದ್ದು, ದುಡ್ಡು ಕೊಟ್ಟಿದ್ದಾರೆ, ದುಡ್ಡು ಕೊಟ್ಟವ್ರು ಹೊಳ್ಳಿ ವಾಪಸ್ ದುಡ್ಡನ್ನೇ ಕೊಟ್ಟಿಲ್ಲ ಅನ್ನುವಂಥ ವಿಚಾರಕ್ಕೆ ಏನಪ್ಪ ಅಂದ್ರೆ ರೊಕ್ಕ ತೊಗೊಂಡಿದ್ದಾರೆ, ಅವ್ರ ಕೆಲಸನೂ ಬಿಡಿಸಿದ್ದಾರೆ, ರೊಕ್ಕನೂ ವಾಪಸ್ ಕೊಟ್ಟಿಲ್ಲ, ಮತ್ತು ಕೆಲಸನೂ ಕೊಟ್ಟಿಲ್ಲ. ಮತ್ತು ರೊಕ್ಕ ಯಾಕೆ ತೊಗೊಂಡ ಇವನಿಗೆ? ಪಗಾರ ಸಂಬಳ ಐತಲ್ಲ, ಸಂಬಳ ಇದ್ದರೂ ಯಾಕೆ ಲಂಚ ತೊಗೊಂಡು ಕೆಲಸ ಕೊಟ್ಟ? ಅದನ್ನು ಇವತ್ತೇನಪ್ಪ ಅಂದ್ರೆ ಯಾರ್ಯಾರು ದುಡ್ಡು ಕೊಟ್ಟಿದ್ದಾರೆ ಅವರಿಗೆಲ್ಲ ನಾನು ಮಾತಾಡಿಸ್ತೀನಿ, ಮತ್ತು ಅವ್ರನ್ನೂ ಬೇಕಾದ್ರೆ ಕರೆಸೋಣ. ಈಗ ಇಲ್ಲಿ ಅವರಿಗೆ ಒಂದಿಷ್ಟು ಏನಪ್ಪ ಅಂದ್ರೆ ಕೇಳಬೇಕು ಅನ್ನುವಂಥ ವಿಚಾರಕ್ಕೆ ನಾವು ಬಂದಿದ್ದೀವಿ. ಈಗ ನನ್ನ ಕಡೆ ಇರಲಿ, ಹೌದಾ? ಹಾಂ, ನನ್ನ ಕೈಯಲ್ಲಿರಲಿ, ಅದಕ್ಕೆ ಅವರಿಗೆ ಹೌದಾ. ಇನ್ನೊಂದು ಇದು ನಿಮಗೆ ತೋರಿಸ್ತೇನೆ ಒಂದು ಸ್ವಲ್ಪ, ಹೌದಾ? ಯಾರಿದ್ದಾರೆ ನೋಡೋಣ. ಹೌದಾ? ಏನು ಬೋರ್ಡಿನ ಪರಿಸ್ಥಿತಿ ಆಗಿದೆ ಅಂದರೆ ಬೋರ್ಡಿನ ಪರಿಸ್ಥಿತಿ, ಹಾಂ ಹೋ ಹೋ ಹೌದಾ, ಬೋರ್ಡಿನ ಪರಿಸ್ಥಿತಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಹೌದಾ? ಇದು ಡಿಪಾರ್ಟ್ಮೆಂಟು. ಹ್ಞೂ ಹ್ಞೂ ಹಾಂ, ತಾವೆಲ್ಲ ಏನು ಕೆಲಸಗಾರ್ಯಾ? ಹಾಂ, ಏನು MSL ಕೆಲಸ ಮಾಡೋದಾ ಅಥವಾ ಇಲ್ಲಿ ಏನು ಗುತ್ತಿಗೆ ಕೆಲಸ ಮಾಡ್ತೀರಿ?
ತಾವು ಕೆಲಸ ಮಾಡ್ತಾ ಇರೋದು ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇದ್ರಿ ಅಥವಾ ಸರ್ಕಾರದಿಂದ ನೀವು ನಿಯುಕ್ತಿ ಮಾಡಿದವರು ಇದೀರಿ?
ಅಲ್ಲ, ಗುತ್ತಿಗೆ ಮೇಲೆ ಇದ್ರು ಸರ್ಕಾರಿ ನೌಕರಸ್ಥರು?
ಇಲ್ಲ ಸರ್, ಔಟ್ಸೋರ್ಸ್ ಎಂಪ್ಲಾಯ್ಸ್ ಸರ್.
ಹಾಂ, ಔಟ್ಸೋರ್ಸ್
ನಾವು ಔಟ್ಸೋರ್ಸ್ ಎಂಪ್ಲಾಯ್ಸ್ ಸರ್.
ಹಾಂ, ಔಟ್ಸೋರ್ಸ್ ಅಂತ.
ಎಂಪ್ಲಾಯೀಸ್, ಸರಿ. ಏನು ಅಲ್ಲ, ಏನು ಕೆಲಸ ಮಾಡೋಕ್ಕೆ ನೇಮಕೊಂಡಿದ್ರಿ? ಸಂಬಳ ಎಷ್ಟು ಕೊಡ್ತಿದ್ದಾರೆ?
ನಾವು ರಿಟೇಲ್ ಇನ್ಚಾರ್ಜ್ ಆಗಿ ಕೆಲಸ
ಏನು ಕೆಲಸ ಮಾಡ್ತಿದ್ರಿ? ಸಂಬಳ ಎಲ್ಲ ಸರಿಯಾಗಿ ಕೊಡ್ತಾರೆ ರೀ?
ಮಾಡ್ತೀವಿ. ಸರಿಯಾಗಿ ಬರ್ತಾರೆ.
ಹ್ಞೂ, ಸರಿ. ಮತ್ತೆ ನಮ್ಮ ತಿಂಗಳ ಸಂಬಳ ಏನಾದ್ರು ಕಟ್ ಮಾಡ್ಕೋತಾರ? ಏನಾದ್ರು 1000 500?
ಏನೂ ಕಟ್ಟಾಗಲ್ಲ.
ಆ ಥರ ಏನು ತೊಂದರೆ ಇಲ್ಲ. ಹ್ಞೂ, ಒಳ್ಳೇದಾಗಲಿ. ಹಾಂ, ಒಳ್ಳೇದಾಗಲಿ. ಎಲ್ಲಿ ಇಲ್ಲಿ ಇದೇ ವಿಭಾಗದಾಗ ಮಾಡ್ತಿರೋ, ಬೇರೆ ಬೇರೆ ಕಡೆಯಲ್ಲಿ ಆಫೀಸಲ್ಲೇ ಮಾಡ್ತಿರೋ, ಹೊರಗೆ ಮಾಡ್ತಿರೋ?
ಇಲ್ಲ, ನಮ್ಗೆ ಫೀಲ್ಡ್ ವರ್ಕ್
ಫೀಲ್ಡ್ ವರ್ಕ್ ಇತ್ತಾ? ಸರಿ, ನಿಮ್ಮದು ಸಹಿ ಮಾಡ್ತೀರಾ?
ನಾವು.
ಸರಿ, ಒಳ್ಳೇದಾಗಲಿ. ಹಾಂ ಸರ್, ನಮಸ್ಕಾರ.
ಬರ್ರಿ.
ನಾನು Shivanand Yadahalli
ತಾವು ಎಲ್ಲಿಂದ ಬಂದ್ರಿ ಸರ್? ಹೆಸರು
ನಾವು KRS party ಅಂತಂದು ಹೇಳಿ ಏನು, ಹಾಂ, KRS party ಅಂತೇಳಿ ಹೊಸದ್ರಿ.
ಹೊಸದೇನು ಸರ್ ಅದು? ಹೇಳಿ ಸರ್, ಕೂಡ್ಸಿ.
ಹಾಂ, ಏನು ಇರಲಿಲ್ಲ ಏನಪ್ಪ ಅಂದ್ರೆ ತಮ್ಮ ಜೊತೆ ಮಾತಾಡಬೇಕು. ತಮ್ಮ ಏನು ಸರ್ಕಾರಿ ನೌಕರು ಅಥವಾ ಪ್ರೈವೇಟ್ ನೌಕರು ತಾವು ಗೊತ್ತಲ್ಲ?
ಸರ್, ನಾನು semi government sir, ಅರೆ ಸರ್ಕಾರಿ ಅಂತಾರಲ್ಲ, MSL ಸಂಸ್ಥೆ, ಅದರೊಳಗೆ ಇದ್ದೀನಿ ಸರ್.
ಸೆಮಿ ಗೌರ್ಮೆಂಟ್. ಹ್ಞೂ, ಒಳ್ಳೇದು. ಮತ್ತೆ ನಿಮಗೆ ID card ಗಿಡ ಏನಾದರೂ ಇರಬೇಕಾಗಿತ್ತಲ್ಲ ಇವ್ರೆ? ಏನು ತಮ್ಮ ಹೆಸರು ಗೊತ್ತಲ್ಲ ನನಗೆ.
ಇದೆ ಚಂದ್ರಶೇಖರ್ ಪೋಳ್ ಅಂತೇಳಿ.
ಹ್ಞೂ, ಚಂದ್ರಶೇಖರ್ ಪೋಳ್ ಅವರಾ?
ಹೌದು ಸರ್.
ಹ್ಞೂ ಹ್ಞೂ. ಹಾಂ, ಇಲ್ಲ, ಆ ID card ಅಲ್ಲ, ಅದನ್ನು ಕೊರಳಲ್ಲಿ ಹಾಕೋ ID card ಕೊಟ್ಟಿರ್ತಾರೆ, ದಯವಿಟ್ಟು ಹಾಕೊಳ್ಬೇಕು.
ಇದೆ ಸರ್.
ಹ್ಞೂ, ತಮ್ಮ ಡಿಸ್ಟಿಂಕ್ಷನ್ ಬೋರ್ಡ್ನು ಹಾಕೊಂಡಿಲ್ಲ, ದಯವಿಟ್ಟು ಹಾಕೊಳ್ಬೇಕು. ಹಾಂ, ಇದೆ ಹೌದಾ? ಹಾಂ ಸರ್, ಅದು ಏನು ಬೋರ್ಡ್ ಏನಪ್ಪ ಆ ಥರ ಆಗಿದೆ, ದಯವಿಟ್ಟು ಏನಪ್ಪ ಹೊರಗಡೆ ನಿಮ್ಮ ಆಫೀಸ್ ಹುಡುಕ್ಬೇಕಾದ್ರೆ ಭಾಳ ಕಷ್ಟದ ಪರಿಸ್ಥಿತಿ ಏನೋ ಅನಿಸ್ತದೆ ಚಂದ್ರಶೇಖರ್ ಅವರೇ.
ನನಗೆ ಕಾಲ್ ಮಾಡ್ಬೇಕಿಲ್ಲ ಸರ್, ನೀವು ಕಾಲ್ ಮಾಡಿದ್ರೆ ಯಾರ್ದಾರು ಕಳಿಸ್ಕೊಡ್ತಿದ್ದೆ.
ಹ್ಞೂ, ಹಾಂ, ಇಲ್ಲ ಅದೇನ,
ಇದೇನಾಗಿದೆ ಸರ್, ಸ್ವಲ್ಪ ಇಂಟೀರಿಯರ್ ಆಗಿದೆ, ಬೋರ್ಡ್ ಹಳಿದೆ.
ಹ್ಞೂ,
ಇದು ಆ್ಯಕ್ಚುಲಿ ನಮ್ಮ ಲಿಕ್ಕರ್ ಆಫೀಸ್ ಅಲ್ಲ, ಪೇಪರ್ ಗೋಡೌನ್ ಸರ್ ಇದು.
ಅದು ಆಯಿತು, ಒಪ್ಕೊಳ್ಳೋಣ. ಈಗ MSL ಮೇಲೆ ಕೆಲಸ ಮಾಡುವಂಥ ಎಲ್ಲ ಜನರಿಗೆ ನೇಮಕಾತಿ ತಾವು ಮಾಡಿ ಕಳಿಸ್ತೀರಿ ಅನ್ನುವಂಥ ವಿಚಾರ
ನಾನು ಮಾಡೋದು ಸರ್, ಕೇಂದ್ರ ಕಚೇರಿಯಿಂದನೇ ನೇಮಕಾತಿ ಆಗ್ತದೆ ಸರ್.
ಕೇಂದ್ರ ಕಚೇರಿಯಿಂದ ಆಗುತ್ತೆ.
ಯಾಕಂದರೆ ಆ ಪವರ್ಸ್ ನನಗಿಲ್ಲ,
ಹ್ಞೂ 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 ಹ್ಞೂ
ಆ ಪವರ್ಸ್ ನನಗಿಲ್ಲ, ನೇಮಕಾತಿ ಪವರ್ಸ್ ನನ್ನಲ್ಲಿಲ್ಲ.
ಹ್ಞೂ ನೇಮಕಾತಿ ತಮ್ಮ ಹತ್ರ ಇಲ್ಲ ಅಂತ ಹೇಳ್ತಿದ್ರಿ, ಹೌದಾ?
ಹೌದು ಸರ್.
ಹ್ಞೂ, ಅವರು ನೇರವಾಗಿ ಹೇಳ್ತಾರೆ, ಪೊಲೀಸರಿಗೆ ನಾವು ಏನಪ್ಪ ದುಡ್ಡನ್ನು ಕೊಡ್ತೀವಿ, ಕೊಟ್ಟು ಏನಪ್ಪ ನೇಮಕಾತಿ ಆಗಿದ್ದೀವಿ ಅಂತೇಳಿ.
ಯಾವುದೇ ಆ ರೀತಿ ನಾವು ಮಾಡಿಲ್ಲ
ನಂಬರ್ ತೊಗೊಳ್ರಿ ಅವರು, ಹೌದಾ? ಈಗ ಯಾರ್ಯಾರು ನೊಂದಿದ್ದಾರೆ ಅವ್ರನ್ನ ನಾನು ನಂತರ ಕರೆಸ್ತೀನಿ, ಅವರು ನಿಮ್ಮ ಜೊತೆ ಮಾತಾಡ್ಸ್ತೀನಿ ನೇರವಾಗಿ. ಅವು ಸೌಂಡ್ ಹೊರಗಡೆ ಇರಬೇಕು. ಹಾಂ ಸರಿ. ಹಾಂ, ಈಗ ನೊಂದಂಥವ್ರು ನನ್ನ ಕಡೆ ಒಂದು 10 ಜನ ಬಂದಿದ್ದಾರೆ ಸರ್. ತಮ್ಮ ಕಡೆ ತಮ್ಮ ತಮ್ಮ ದುಡ್ಡು ಕೊಟ್ಟರು ಅಂತ ಹೇಳಿದ್ದಾರೆ ಅವರು.
ಅವ್ರು ದುಡ್ಡು ಕೊಟ್ಟ ನಂತರನೇ ನಾವು
ಸಾಕ್ಷಿ ಅವರು ಬಂದು ನಾನು ಸರ್ ಕೋರ್ಟಲ್ಲಿ ನೀವು ಫೈಲ್ ಮಾಡಿದ್ರೆ ಕೇಸ್ ಬರ್ತೀನಿ ಅನ್ನುವಂಥ ವಿಚಾರ ಹೇಳಿದ್ರು. ಬಟ್ ಅದನ್ನು ನಾನು ಏನು ಅಂತ ನಿಮಗೊಂದು ಸ್ವಲ್ಪ ಮಾತಾಡ್ಸೋಣ ಅಂತ ಒಂದು ವಿಚಾರ.
ಹೌದು ಸರ್. ಇಲ್ಲ ಸರ್, ಇಲ್ಲ, ಆ ರೀತಿ ನಾವು ಯಾವುದೇ ಎಂಟರ್ಟೈನ್ಮೆಂಟ್ ಮಾಡಲ್ಲ ಸರ್.
ಹ್ಞೂ, ಹೌದು ಸರ್. ಆ ಥರ ಮಾಡಿಲ್ಲ ಅಂದರೆ ಒಳ್ಳೆ ಲಕ್ಷ, ನಾವೇನಿಲ್ಲ ಅಂತಲ್ಲ.
ಮಾಡಿಲ್ಲ ಸರ್.
ಬಟ್ ಏನಪ್ಪ ಅಂದ್ರೆ ಈಗ 8 ರಿಂದ 10 ಜನ ಏನಪ್ಪ ಅಂದ್ರೆ ಹಾಂ ಹಾಂ
ಬೇರೆ ನಂಬರ್, ಇನ್ನೊಂದು ನಂಬರ್,
ಇನ್ನೊಂದು ಬೇರೆ ಈತನು ಯಾಕಂದ್ರೆ ಏನು ಗಾಡಿ ನಡ್ಸಾಕ್ತಿರೋ ಬಹುಶಃ ಏನಪ್ಪ ಅಂದ್ರೆ.
ಮತ್ತೊಂದು ಬೇರೆ ನಂಬರ್.
ಹ್ಞೂ, ಈಗ ದೂರ ಬಂದಿದ್ದು, ಹಾಗಾಗಿ ನಿಮ್ಗೆ ಮಾತಾಡ್ಸೋಣ ಅನ್ನುವಂಥ ವಿಚಾರಕ್ಕೆ ಬಂದಿದೆ, ಮತ್ತೇನಿಲ್ಲ.
ಅಂದ್ರೆ ಅವು ದೂರದಾರರು ಒಂದು 10 ಮಂದಿ ನಮ್ಗೆ ಏನೈತಿ, ತಾವು ಏನೈತಿ ಅಪಾಯಿಂಟ್ಮೆಂಟ್ ಮಾಡ್ಕೋತೀವಿ ಅಂತ ರೊಕ್ಕ ಇಲ್ಲ.
ಹೌದಾ? ಹಾಂ,
ಈಗ ಅವ್ರು ಆರೋಪ ಹಚ್ಚಾರ.
ಇಲ್ಲ, ಅವ್ರೇನು ಹೇಳ್ತಾರೆ ಅಂದರೆ
ಸರ್ ಸಹಜ ಅದು, ಏನು ಮಾಡೋಕ್ಕಾಗಲ್ಲ.
ಹ್ಞೂ
ಈಗ
ಯಾಕಂದ್ರೆ ನಾವು ಏನಾಗಿರ್ತೀವಿ, ಒತ್ತಡದಲ್ಲಿ ಕೆಲಸ ಮಾಡ್ತಿರ್ತೀವಿ. ಕೆಲವೊಬ್ರು ಲೆಟರ್ಸ್ ಕೊಟ್ಟಿರ್ತಾರೆ, ಅದನ್ನು ಮಾಡಿರ್ತೀವಿ.
ಅಲ್ಲ, ಒತ್ತಡ ಅನ್ನೋದು ಏನೋ ಇರೋದಿಲ್ಲ, ಅದು ನಾನು ಅಂತೀನಿ. ಹೌದಾ? ಸರಿ, ಈಗ ನಾನು ನಿಮ್ಮ ಜೊತೆ ಏನಪ್ಪ ಅಂದ್ರೆ ಮಾತಾಡಿಸ್ತೀನಿ.
ಆಯ್ತು, ಏನು ಹೇಳಿ ಸರ್?
ಹಲೋ
ಮಾಲಕ್ರೆ.
ಸರಿ, ನಮಸ್ಕಾರ, ನಾನು Shivanand Yadahalli ಮಾತಾಡೋದು KRS ಪಟ್ಟಿಂದ.
ಯಾರು ಸರ್? ಶಿವಾನಂದ್ ಹಾ ಸರ್, ಹೇಳ್ರಿ ಸರ.
ಈಗ ಅದು ನಿಮ್ದು ಏನು MSLದಲ್ಲಿ ಮುಂಚೆ ಕೆಲಸ ಮಾಡ್ತಿದ್ರಲ್ಲ, ಯಾಕೆ ಬಿಟ್ರಿ, ಏನು ಸುದ್ದಿ ಅಂತ ಅದೇನಾದರೂ ಸ್ವಲ್ಪ
ಯಾವ MSL sir? ಅದೇನು ಗೊತ್ತಿಲ್ಲ ಸರ್ ನಂಗ. ನನ್ದು ನನ್ನ ದುಕಾನಲ್ಲಿ ಮೊಬೈಲ್ ಚಾರ್ಜಿಂಗ್ ಇಟ್ಟಾನ ಸರ.
ನೀವು ಹೊರಗಡೆ ಇದ್ದೀರಾ?
ಹಾ ಸರ್, ಹೊರಗಡೆ ಅದಾರ್ರಿ ಅವರು, ಹೊರಗಡೆ ಹೋಗ್ಯಾರ್ರಿ.
ಏನು ಮಾಡ್ತೀರಿ ಹೇಗೆ?
ಸರಿ ಸರಿ, ಹ್ಞೂ
ಹಾ ಸರ್.
ಅವ್ರು ಹ್ಞೂ.
ಹಾಂ ಸರಿ, ಅದು ಗಾಡಿ ನಡೆಸ್ತಿರ್ಬೇಕು. ಇದು ಒಂದು ಎರಡು ಜನ ಆದರೆ ಏನು ಪರವಾಗಿಲ್ಲ, ಬಟ್ ಎಲ್ಲರೂ ಹೇಳ್ತಾರೆ ನನಗೆ 1,35,000 ನಿಮಗೆ ಕೊಟ್ಟನೆ ಅಂತ ಹೇಳ್ತಿದ್ದಾರೆ.
ಅದೇ ಯಾರು ನಾವು ತಗೊಳ್ಳಿ
ಸಾಕ್ಷಿ ಸಮೇತವಾಗಿ ಇದು ಇದೆ, ದಾಖಲೆಯಲ್ಲಿ ಇರೋ ನಾನಂತಲ್ಲ, ಹೌದಾ? ಈಗ ಅವ್ರು ಅಂದ್ರೆ ಸರ್ ನೀವು ತಾವು DC ಇಲಾಖೆಗೆ
ಆಯ್ತು ಇಲ್ಲ, ಅವ್ರ ಕಡೆ ನಾಳೆ ಅವ್ರ ಹತ್ರ ನೇರವಾಗಿ ತೊಗೊಂಡು ಸಾಕ್ಷಿ ಕೊಡ್ಲಿಕ್ಕೆ ನಂದೇನು ಪ್ರಾಬ್ಲಮ್.
ನಮಸ್ಕಾರ ನಮಸ್ಕಾರ,
ಹಾಂ ಹೇಳಿ ಸರ್, ಯಾರು?
ನಾ Shivanand Yadahalli ಮಾತಾಡೋದು KRS ಪಟ್ಟಿಂದ.
ನಮಸ್ಕಾರ. ಹಾಂ ಸರ್, ಹೇಳಿ ಸರ್.
ಈಗ ಅದೇ ನೀವು ಏನಪ್ಪ ಅಂದ್ರೆ ಮುಂಚೆ MSL ಕೆಲಸ ಮಾಡ್ತಿದ್ರಲ್ಲ, ಅದಕ್ಕೆ ನಿಮ್ಮ ಹೆಸರೇ ನನಗೆ ಗೊತ್ತಾಗ್ಲಿಲ್ಲ.
ಸರ್ ರವಿ ಅಕ್ಕಿ ಅಂತಾರೆ ಸರ್.
ರವಿ ಹಕ್ಕಿಯವರ? ಎಲ್ಲಿ ಕೆಲಸ ಮಾಡ್ತೀರಿ?
ಹ್ಞೂ ಸರ್.
ನಿಮ್ಮೂರು ಯಾವ್ದು ರವಿ?
ಸರ್ ಮಾವಿನಹಳ್ಳಿ ಸರ್ ನಮ್ಮ ಊರು ರೀ.
ಅಲ್ಲ, ತಾಲೂಕು ಹೇಳ್ಬೇಕು, ಮಾಯನಹಳ್ಳಿ ಅಂದ್ರೆ ಗೊತ್ತಾಗಲ್ಲ ನಮಗೆ.
ತಾಲೂಕು, ಹಾಂ ತಾಲೂಕು ಇಂಡಿ ಸರ್.
ಇಂಡಿಯವರಾ? ಹಾಂ, ಅಲ್ಲ ನೀವು ಮುಂಚೆ MSL ಕೆಲಸ ಮಾಡ್ತೀರಿ, ಕೆಲಸ ಯಾಕೆ ಬಿಟ್ರಿ?
ಹ್ಞೂ ಸರ್.
ಮತ್ತೆ ಏನಾದ್ರು ಕೆಲಸಕ್ಕೆ ಸೇರೋಕೆ ದುಡ್ಡು ಏನಾದ್ರು ಕೊಟ್ಟಿದ್ರಿ ಇವರಿಗೆ?
ಹ್ಞೂ ಸರ್, ದುಡ್ಡು ಕೊಟ್ಟಿದ್ದೇವ್ರಿ ಸರ್. ಆದ್ರ ಇದ್ರ ಸರ್ ಮೊದಲಿಗೆ ಇಂಡಿ ಹಾಕಿರಿ ಸರ್ ನಮಗ್ರಿ.
ಹಾಂ
ಇಂಡಿ ಹಾಕಿರಿ ಸರ್. ಇಂಡಿ ಆಗ ಮತ್ತ ಅರಕೇರಿ ಹಾಕಿರಿ ಸರ್.
ಹಾಂ,
ಅರಕೇರಿ ಆಗ ಮತ್ತ ನಿಂಬ ಹಾಕಿರಿ ಸರ್.
ಹ್ಞೂ,
ಹಾಕ್ಯಾರ ಸರ್. ಹಿಂಗಾಗಿ ಕೆಲ್ಸ ಬಿಟ್ಟಿವ್ರಿ ಸರ್. ನಾವೀಗ ಬಿಟ್ಟಿದೇವ್ರಿ. ಅವು ರೊಕ್ಕ ತೊಗೊಂಡು ಹೊಳ್ಳಿ ಕೊಟ್ಟಿಲ್ಲ ಸರ್ ನಮ್ಗ್ರಿ ಅವು.
ಎಷ್ಟು ರೊಕ್ಕ ಕೊಟ್ಟಿದ್ರಿ ನೀವು?
1,30,000 ರೂಪಾಯಿ ಕೊಟ್ಟಿದ್ದೀರಿ ಸರ್.
1,30,000 ಕೊಟ್ಟಿದ್ರಿ.
ಹ್ಞೂ ಸರ್.
ಅವ್ರ ವ್ಯಕ್ತಿ ಹೇಗಿದ್ರು, ಏನು ಸುದ್ದಿ, ಏನಾದ್ರು ಅವ್ರ ಹೆಸರು ಏನಾದ್ರು ನಿಮ್ಗೆ ಏನಾದ್ರು ಗೊತ್ತಿದೆಯಾ?
ಹ್ಞೂ ಗೊತ್ತಾರ ಸರ್. ರಾಜು ಅನ್ನೋರು ಯಾರು ಸರ್, ಬಿಜಾಪುರಕ್ಕೆ ಇರ್ತಾರ ಸರ್ ಅವ್ರು.
ರಾಜು ಅವ್ರು ಇದ್ದಾರಾ?
ಏನು ಹೆಸರು
ಹಾಂ, ಮತ್ತೆ ಈಗ ರೊಕ್ಕ ನೀವು
ಹ್ಞೂ ಸರ್. ರಾಜು ರೀ ಮತ್ತ ಸಂತೋಷ್ ಸರ್. ರಾಜು ಅಲ್ರಿ, ಸಂತೋಷ್ ಸರ್.
ಸಂತೋಷ್ ಅವರಾ?
ಹಾ ಕೆಂಪಗೆ ಅದಾರ ಸರ್ ಅವರು.
ಅಡ್ಡ ಹೆಸರು.
ಹಾಂ, ನೀವು ಎಷ್ಟು ತಿಂಗಳು ಕೆಲಸ ಎಷ್ಟು ತಿಂಗಳು ಮಾಡಿದ್ರಿ?
ಸರ್ 3 ವರ್ಷ ಮಾಡೇನ್ರಿ ಸರ್. 3 ವರ್ಷ ಮಾಡಿದ್ರ ಅದ್ ಏನ್ ಉಪಯೋಗ ಇಲ್ಲ ಸರ್ ಕೆಲ್ಸ ರೀ.
ಹಾಂ, ನಿಮ್ಮ ಸಂಬಳ ಎಷ್ಟು ಕೊಡ್ತ?
ಸುಮ್ಮ ರೊಕ್ಕ ಕೊಟ್ಟು ಇದು ಮಾಡಿ ಅದು ಬಡ್ಡಿ ಹಂಗ ತಗೋ ಕೊಟ್ಟಿದಾರ ಸರ್ ರೊಕ್ಕ ಅವ್ರಿಗೆ ಸರ್.
ಅಲ್ಲ, ನಿಮ್ಮ ತಿಂಗಳು.
ಹೊಳ್ಳಿ ವಾಪಸ್ ರೊಕ್ಕ ಕೊಡ್ಲಿಲ್ಲ ಸರ್. ಹೊಳ್ಳಿ ಫೋನ್ ಕೇಳಿದ್ರ ಯಾರನ್ನೇ ಗೊತ್ತಿಲ್ಲ ತಿಳ್ಬಿಟ್ರಿ ಸರ್ ಅವರು.
ಹಾಂ, ಈಗ ಗೊತ್ತಾಗುತ್ತೆ, ನಾವು ಬಂದಿದ್ದೀವಿ.
ರಾಜು ಅವ್ರು.
ಅದಾ ನಿಮ್ದೆಲ್ಲ ಧ್ವನಿ ತೊಗೊಂಡು ನಾವು ಲೋಕಾಯುಕ್ತಕ್ಕೆ ಹೋಗ್ತೀವಿ ಇವಾಗ. ಅದೇ ಆದರೆ ಒಂದಿಷ್ಟು ವಿಚಾರಗಳನ್ನ ನಾವು ಗೊತ್ತು ಮಾಡ್ಬೇಕಂತ ಹೇಳಿ, ಹೌದಾ?
ಹಾ ಸರ್.
ಜನತೆಗೆ ಗೊತ್ತಾಗಲಿ ಅಂತ ವಿಚಾರ ಈಗ ಗೊತ್ತಾಗುತ್ತೆ.
ಹಾ
ಯಾಕಂದರೆ ಹೌದಾ, ಯಾರೇ ಕಷ್ಟದಲ್ಲಿರುವವರಿಗೆ ಪರವಾಗಿ ನಾವು ನಿಲ್ಲೋದು. ಹಾಗಾಗಿ ಏನಪ್ಪ ಅಂದ್ರೆ ಒಂದಿಷ್ಟು ಒಳ್ಳೆ ಕೆಲಸ ಮಾಡ್ತೀವಿ, ಅದಕ್ಕೆ ನಿಮ್ಮ ಸಹಕಾರವನ್ನು ನಾವು ಬಯಸ್ತೀವಿ.
ಹಾ
ಅದಕ್ಕೆ ಏನಪ್ಪ ಅಂದ್ರೆ
ನಾವು ಒಂದ್ ತಿಂಗಳ ತನಕ ಮಾಡ್ತೀನಿ ಸರ್ ಅವನಿಗೆ. ನಮ್ದು ಬಾಳ ಹಣ ಸರ್, ರೊಕ್ಕ ಕೊಡ್ರಿ ಸರ್ ಅಂದ್ರ ನೀ ಯಾರಿಲ್ಲ ಫೋನ್ ಹೋಗುವ ತಂದನ್ರಿ ಸರ್ ಅವ್ನು ಸಂತೋಷ್ ರೀ.
ಹಾಂ ಹಾಂ, ಗೊತ್ತು ಮಾಡೋಣ, ಏನು ಸಮಸ್ಯೆ ಇಲ್ಲ. ಹೌದಾ? ಬಡವರು ಏನಪ್ಪ ಅಂದ್ರೆ ಒಂದೊಂದು ರೂಪಾಯಿ ದುಡಿಬೇಕಾದ್ರೆ ಅದು ಬರಗಾಲ ಪರಿಸ್ಥಿತಿ ಭಾಳಷ್ಟು ಹೈರಾಣ ಉತ್ತರ ಕರ್ನಾಟಕ. ಅದಕ್ಕೆ ಏನಪ್ಪ ಅಂದ್ರೆ ಇದು ಏನಪ್ಪ ಅಂದ್ರೆ ಇದು ರವಿ ಅವ್ರು, ನೀವು ಏನಪ್ಪ ಅಂದ್ರೆ ಈಗ ನಿಮ್ಗೆ PF ಗಿಎಫ್ ಅವಾಗೆಲ್ಲ ಸರಿಯಾಗಿ ಹಾಕ್ತಿದ್ರು ಇಲ್ಲೋ?
ಹಾ ಸರ್.
ಸಂಬಳ ಸರಿಯಾಗಿ ಕೊಟ್ಟಿದಾರ ಇಲ್ಲೋ?
ಸಂಬಳ ಕೊಟ್ರ ಸರ್, ಅದೇನು ಇದು ಇಲ್ರಿ ಸರ್. 8,000 ಹಿಂಗ್ ಕೊಡ್ತೀರ ಸರ್, ಅದ್ ಏನ್ ಸಂಬಳ ಏನ ಆಗ್ತದ ಸರ್?
PF ಅಂತ ಏನಾದ್ರು ತೆಗೆದು ಕೊಟ್ಟಿರ್ತಾರಾ?
PF ಏನ್ ತೆಗೆದು ಕೊಟ್ಟಿಲ್ರಿ ಸರ್.
ಹ್ಞೂ ಹ್ಞೂ ಹ್ಞೂ
ಅದ್ರ ನಂಬರ್ ಕೊಡು ಅಂದ್ರೆ ನಂಬರ್ ಸತಿ ಕೊಟ್ಟಿಲ್ರಿ ಸರ್ ಅವರು.
ಓಹೋ, ಹಾಂ ಸರಿ. ಈಗ ಆಯಿತು.
ಹಾ ಸರ್.
ಈಗ ನಿಮ್ಗೆ ಏನಪ್ಪ ಅಂದ್ರೆ ನಿಮ್ಮ ದುಡ್ಡನ್ನು ತಗೊಂಡು ಅವ್ರು ಯಾರಿಗೆ ಕೊಟ್ಟಿರ್ಬೋದು ಅವರು ಏನಪ್ಪ ಅಂದ್ರೆ ಸಂತೋಷನವರು ನೇಮಕಾತಿ?
ಅಲ್ಲಿ ಸರ್ ಹೆಡ್ ಸರ್ ಇದ್ರಿ ಅವರು, ಅವ್ರಿಗೆ ಕೊಟ್ಟಿರ್ತಾರೆ ಸರ್. ಅವ್ರ ಹೆಸರು ಹೇಳ್ತೀರಿ ಅವರು.
ಚಂದ್ರಶೇಖರ್ ಪೋಳ್ ಸರ್ ಇದಾರಲ್ಲ ಅವರಾ? ಚಂದ್ರಶೇಖರ್ ಪೋಳ್ ಅಂತ ಇದಾರಲ್ಲ ಅವರು ಸರಾ?
ಹಾ, ಹೌದು ಸರ್, ಅವ್ರು ಸರ್.
ಹಾಂ ಸರಿ, ಆಯಿತು, ಒಳ್ಳೇದಾಗಲಿ. ನಿಮ್ಮ ಏನಪ್ಪ ನಿಮ್ಮ ಹಣಕ್ಕೆ ಏನಪ್ಪ ಅಂದ್ರೆ ಅವರು ಒಂದಿಷ್ಟು ಏನಪ್ಪ ಅಂದ್ರೆ ಏನು ಹಣ ತೊಂದರೆ ವ್ಯವಹಾರ ನೋಡೋಣ, ನೋಡಿ ನಿಮ್ಗೆ ನಂತರ ನಾನು ಕರೆ ಮಾಡ್ತೀನಿ. ಈಗ ಇನ್ನೂ ಏನಪ್ಪ ಅಂದ್ರೆ ಒಬ್ಬರ ಜೊತೆ ಇನ್ನೊಂದು ಇಬ್ರು ಮೂರು ಜನ ಇದ್ದಾರೆ, ನನಗೆ ಸಮಯ ಇಲ್ಲ ಅಷ್ಟು, ಬೇರೆ ಕಡೆ ಹೋಗಬೇಕು.
ಹಾ,
ನಾನು ಏನಪ್ಪ ಅಂದ್ರೆ ನಿಮಗೆ ನಂತರದಲ್ಲಿ ಏನಪ್ಪ ಅಂದ್ರೆ ಕರೆಸುವಂಥ ವಿಚಾರ ಮಾಡ್ತೀನಿ ಇಲ್ಲಿ. ಹಾಂ ಸರಿ, ಒಳ್ಳೇದಾಗಲಿ, ನಮಸ್ಕಾರ.
ಆಯ್ತು ಸರ್. ಹ್ಞೂ, ನಮಸ್ಕಾರ ಸರ್.
ಇದು ಒಬ್ಬರ ವಿಚಾರ. ಇದಕ್ಕೆ ಸಂಬಂಧಪಟ್ಟಂತೆ ನೀವೇನು ಹೇಳಿಕೆ ಕೊಡೋಕೆ ಸಾಧ್ಯ ಸರ್? ಹೌದಾ, ಏನಾದರೂ?
ಅವ್ರು ಯಾವುದೇ ನೇರ ನೇರ ನನಗೆ ಕಾಂಟ್ಯಾಕ್ಟ್ ಇಲ್ಲ, ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ದುಡ್ಡಿನವರು ನನಗೆ ಗೊತ್ತಿಲ್ಲ.
ಹ್ಞೂ ಅಲ್ಲ, ದುಡ್ಡು ಅಂದರೆ ನಿಮ್ಗೆ ಸರ್ಕಾರ ಸಂಬಳ ಕೊಡ್ತಲ್ರಿ, ಎಷ್ಟಿದೆ ಸಂಬಳ ಇವಾಗ? ಹೌದ್ರಾ ಚಂದ್ರಶೇಖರ್?
ಯಾವ ಸರ್?
ಅಲ್ಲ, ಸಂಬಳ ಎಷ್ಟಿದೆ ಅಂತೀನಿ.
ನನಗೆ ಸರ್ಕಾರ ಸಂಬಳ ಕೊಡುತ್ತೆ ಸರ್, ನನಗೇನು ಪ್ರಾಬ್ಲಮ್
ಅಲ್ಲ, ಈಗ ಎಷ್ಟಿದೆ ಸಂಬಳ ಅಂತ ಗೊತ್ತಾಗ್ಲಿಲ್ಲ. ಹಿಂಗೆ ಅಲ್ಲಿ ನಿಮ್ಮ ಇಲಾಖೆಯಲ್ಲಿ ಒಬ್ರು ಹೇಳಿದ್ರು ನನಗೆ, ಅಲ್ಲಿ ಮದ್ಯಪಾನ ಏನಪ್ಪ ಅಂದ್ರೆ ಅದು ಇಲಾಖೆಯಲ್ಲಿ ಯಾವುದು ಅಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಹೇಳಿದ್ರು ಅವರು, ಯಾರೋ ಮ್ಯಾನೇಜರ್ ಇದ್ದಾರೆ, ದಪ್ಪ ಕಪ್ಪ ದಪ್ಪ ಇದ್ದಾರೆ ಸರ್.
ಇಂಡಸ್ಟ್ರಿಯಲ್ ಏರಿಯಾ.
ಅವರು ಏನಪ್ಪ ಅಂದ್ರೆ ಏನೋ ರಿನ್ಯೂವಲ್ ಮಾಡಿದ್ರು ಸರಿಯಾಗಿ ದುಡ್ಡು ಬಂದ್ರೆ ನಾನು 1 ರೂಪಾಯಿ ಕೊಡಲ್ಲ ಸರ್, ಅವರೇ ಎಲ್ಲ ತಿಂದು ಹೋಗ್ತಾರೆ, ಕೋಟಿಗಳಲ್ಲಿ ಮನೆ ಕಟ್ಟಿದ್ದಾರೆ ಅಂತ ಹೇಳಿದ್ರು.
ಯಾರು ಸರ್?
ಅವ್ರು ಯಾರು ನನಗೆ ಗೊತ್ತಿಲ್ಲ, ನಾನು ಅಲ್ಲಿಲ್ಲ ಇಲಾಖೆದೆ ಅಂತ ಹೋಗಿದೆ
ಅವ್ರು ಗೊತ್ತಿಲ್ಲ ಸರ್, ಅವ್ರ ಬಗ್ಗೆ ಬೇರೆಯವ್ರ ಬಗ್ಗೆ
ನೀವು ಏನು ಒಂದ್
ಸರ್.
ನನಗೆ ಗೊತ್ತಿಲ್ಲ
ಕೆಲಸ ಮಾಡ್ತೀರಿ?
ಇಲ್ಲ, ಅದು ಹೇಳಿದೆ ನಿಮ್ಗೆ ಹೇಳಿದೆ, ಅವತ್ತು
ಅಲ್ಲ
ಒಂದಿನ ಮಾಡಿರಿ ನೀವು.
ಅವರು ಹೇಳಿಕೆ ಕೊಟ್ಟರು ಹಿಂಗಂತೇಳಿ. ನಾನಂದೆ ಸರ್
ಸರ್, ಅವ್ರಿಗೆ ನನಗೆ ಸಂಬಂಧ ಇಲ್ಲ ಇದಕ್ಕೆ, ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ.
ಸರ್ ಹ್ಞೂ ಹ್ಞೂ
ಅವ್ರು ಗಡ್ಡಿ ಸರ್ ಅಂತ ಇರ್ಬೇಕು, ಬಾ ಮುಖ್ಯ KSBCL ನನಗೆ ಸಂಬಂಧ ಇಲ್ಲ.
ಯಾರು ನನಗೆ ಗೊತ್ತಿಲ್ಲ ಅವ್ರ ಹೆಸರು ಸ್ವಲ್ಪ ಮೇಡಮ್. ಇಲ್ಲ, ನಿಮಗೆ ಅವ್ರಿಗೆ ಸಂಬಂಧ ಇಲ್ಲ.
ಅವ್ನಿಗೆ ಯಾಕೆ ದುಡ್ಡು ಕೊಡ್ಬೇಕು? ಅವ್ನಿಗೆ ಸರ್ಕಾರ ನೌಕರಿ ಸಿಗಲ್ವೇನ್ರಿ ಸರ್?
ಹೌದು ಹೌದು ಹೌದು.
ತಪ್ಪು ತಿಳ್ಕೊಬೇಡ್ರಿ.
ಇಲ್ಲ,
He is also employee like me.
he is also ಏನಪ್ಪ ಅಂದ್ರೆ ಗೌರ್ಮೆಂಟ್ ಎಂಪ್ಲಾಯೀಸ್.
ನನ್ನ ಹತ್ರ ಅವ್ನು ಎಂಪ್ಲಾಯ್ ಇದ್ದಾನೆ, ನನ್ನ ಮೇಲೆ ಬ್ಲೇಮ್, ನನಗೆ ಒಂದು ಪೈಸಾ ಕೊಡಲ್ಲ ಅಂದ್ರೆ ಅವ್ನು ದುಡ್ಡು ಕೇಳಿದಂಗೂ ಇಲ್ವ ಸರ್?
ಹ್ಞೂ
ನೀವು ಹೇಳಿ.
ಅದು ತಪ್ಪು, ಅದೇ ಐತ್ನಲ್ಲ ಈಗ ಅವಂದು ತಪ್ಪೆ, ತಪ್ಪು ರೀ, ಹೌದು, ಅವಂದು ತಪ್ಪು.
ಈಗ ಅವನದು ತಪ್ಪಲ್ವಾ ಸರ್? ನಾ ಹೇಳೋದು ಮತ್ತೆ ನನ್ನ ಮೇಲೆ ಬ್ಲೇಮ್ ಮಾಡ್ತಾನಂದ್ರೆ ಅದು ಹೆಂಗ್ರಿ?
ಮತ್ತೆ ಏನಪ್ಪ ಅಂದ್ರೆ ಇಲ್ಲ, ನಾನು ಇಲಾಖೆ ಒಳಗೆ
ಡಿಪೋ ಮ್ಯಾನೇಜರ್ ನನ್ನ ಮೇಲೆ ಬ್ಲೇಮ್ ಮಾಡ್ತಾನಂತಾರೆ KSBCL.
ಇಲ್ಲ ಇಲ್ಲ
ನೀವು ಅವ್ರು ಏನಂತಾರೆ,
ತಪ್ಪು ತಿಳ್ಕೊಬೇಡ್ರಿ ಸರ್, ಇರ್ಲಿ,
ಇಲಾಖೆ ಒಳಗೆ ಇಲ್ಲ ಇಲ್ಲ,
ಕೆಲಸ
ನನ್ನ ಇಲಾಖೆ ಅಲ್ಲ ಅದು.
ಅದು ನನಗೆ ಗೊತ್ತೈತೆ,
ಈ ಸಪ್ರೇಟ್ KSBCL
ಕೊಡ್ತೀನಿ ಅಂತ ಹೇಳಿ
ಇದು ಅದಕ್ಕೂ ನಿಮಗೂ ಸಂಬಂಧ ಇಲ್ಲ.
corporation ಅಲ್ಲಿ ಕೆಲಸ ಮಾಡೀನಿ ಸರ್.
ಹಾಗಾಗಿ ನಾನು
ಅವ್ನು ನನಗೆ ದುಡ್ಡು ಕೊಡಲ್ಲ ಅಂದ್ರೆ ಅದ್ರ ಅರ್ಥ ಅವ್ನು ದುಡ್ಡು ಕೇಳ್ತಾನಂತ ನಂಗಾಯ್ತಲ್ಲ.
ಹೇಳಿ ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ನಾನಂದೆ ನಿಮ್ಮ ಇಲಾಖೆನೂ ಅಲ್ಲಿ ವರ್ಗಾವಣೆ ಆಗಿದೆ. ನಿಮ್ಮ ಇಲಾಖೆ ಹುಡುಕಾಡ್ಬೇಕಾದ್ರೆ ನನಗೆ ಬಹುಶಃ ಒಂದು 3 ದಿನ ಆಯ್ತು.
ವರ್ಗಾವಣೆ ಆಗಿಲ್ಲ ಸರ್, ಅದು ಎಂಟೈರ್ ಡಿಫ್ರೆಂಟ್. ಅದು KSPCL ಬೇರೆ, ಅಬಕಾರಿ ಇಲಾಖೆ ಬೇರೆ, MSIL ಬೇರೆ.
ನಿಮ್ಮ ಇಲಾಖೆ ಎಲ್ಲಿದೆ ಅಂತ ಹೇಳಿ, ಅಲ್ಲ ನಿಮ್ಮ ಇಲಾಖೆ ಎಲ್ಲಿ ಅಂತ ಬಿಜಾಪುರದ ಎಲ್ಲ ಜನಕ್ಕೆ ಗೊತ್ತಿದೆಯಾ?
ಯಾವ
MSL ನಲ್ಲಿ ಏನಪ್ಪ ಕೆಲಸ ಮಾಡೋರಿಗೆ ಗೊತ್ತಿದೆಯಾ ಸರಿಯಾಗಿ ಇಲಾಖೆ ಎಲ್ಲಿದೆ ಅಂತ ಹೇಳಿ? ನೀವು ಕೆಲಸ ಮಾಡುವಂಥದ್ದು ಇಲ್ಲಿ, ನೀವು ನಿಮ್ಮದು ಇಲಾಖೆ ಎಲ್ಲಿದೆ, ಆಫೀಸ್ ಎಲ್ಲಿದೆ ಅಂತ ಹೇಳಿ
ಈ ಕಚೇರಿ ಇಲ್ಲಿ ಐತೆ ಅನ್ನೋದು ಆಫೀಸ್ ಸರ್,
ಸರ್? ಆ್ಯಕ್ಚುಲಿ ನಿಮ್ಗೆ ಹೇಳ್ತೀನಿ ಕೇಳಿ, ಪೇಪರ್ ಗೋಡೌನ್ ಇದೆ ಅಂತ ಹೇಳಿ ನಾನು ಗೋಡೌನಲ್ಲಿ ಇದ್ದೀನಿ.
ಬಿಜಾಪುರ ಜಿಲ್ಲೆ ಎಲ್ಲ ಯಾರ್ಯಾರು ಗೊತ್ತಿದೆಯಾ?
ಆ್ಯಕ್ಚುಲಿ ನಿಮ್ಗೆ ಅದನ್ನ ನಮ್ದು MSL liquor ನನಗೆ ಆಫೀಸ್ ಇಲ್ಲ
ಇದು ಪೇಪರ್ ಗೋಡೌನ್ ಮತ್ತು ಬೋರ್ಡ್
ಹ್ಮ್
ನಿಮ್ಗೆ ಸರ್.
ಹಾಕಿರಲ್ರಲ್ಲಿ.
ಬೋರ್ಡ್ ಅಂದ್ರೆ ಪೇಪರ್ ಗೋಡೌನ್ ಅಂತ ಸರ್ ಬೋರ್ಡ್ ಇದು.
ಹ್ಮ್
ನಾನು ಲಿಕ್ಕರ್ದು ಇದಕ್ಕೂ ಇನ್ಚಾರ್ಜ್ ಇದ್ದೀನಿ ನಾನು.
ಹ್ಮ್ ಹ್ಞೂ
ನಮ್ಮ ಲಿಕ್ಕರ್ಗೆ ಇದು ಇಲ್ಲ ಸರ್ ಆಫೀಸೆಲ್ಲ, ನೀವು ಬೇಕಾದ್ರೆ ಎನ್ಕ್ವೈರ್ ಮಾಡ್ಬೋದು ಅದ್ರ ಬಗ್ಗೆ ಎಲ್ಲ.
ಹ್ಞೂ ಹ್ಞೂ
ಬಟ್ ಅವ್ರು ಗಡ್ಡಿಯವ್ರು ನನ್ನ ಮೇಲೆ ಯಾಕೆ ಬ್ಲೇಮ್ ಮಾಡ್ತಾರೆ?
ಇಲ್ಲ, ನಾ ಅವ್ರು ಯಾರು ನಮ್ಮ ಮುಖ ಪರಿಚಯ ಇಲ್ಲ, ಅವರು ಏನು
ಅವ್ರು ಹೇಳಿದ್ರು ನಮ್ಗೇನು
ಅವ್ರು ಹೇಳ್ತಾರ ನಾ ಹೌದು ಸರ್, ಅವರು ನಂತರ ಎಂಪ್ಲಾಯ್ ಹೌದಾ, ಅವ್ರ ಸ್ಯಾಲ್ರಿ ಇಲ್ವಾ?
ಹೇಳೋರಲ್ಲ. ನೋಡ್ರಿ, ಅವರು ಹೇಳೋರಲ್ಲ, ಅವತ್ತು ನಮ್ಮ ಡ್ರೆಸ್ ಮೇಲೆ ಇರಲಿಲ್ಲ. ನೋಡ್ರಿ ನೋಡಿ ಸರ, ಅವರು ನಾವು ಡ್ರೆಸ್ ಮೇಲೆ ಇರಲಿಲ್ಲ, ಅವ್ರು ಕಾಮನ್ ಪೀಪಲ್ ಇರ್ಬೋದು ಅಂತಂದ್ಕೊಂಡು ಹೇಳಿ ನಾವು ಇದ್ದ ಘಟನೆ ಹೇಳ್ದೇವಿ. ಹೀಗೆಲ್ಲ ಒಂದಿಷ್ಟು ದೂರುಗಳು ಬಂದವು ಸರ್ ಅವ್ರ ಮೇಲೆ. ಅಂದ್ರೆ ಸರ್ ಅವ್ರು ಭಾಳ ಇದೆ, ವಿಜಯಗೌಡರಿಗೆಲ್ಲ ಅವ್ರು ಹಣದಿಲ್ಲ, ಅವ್ರದ್ದೇನು ಹೇಳ್ತೀರಿ ನೀವು ಭಾಳ ಇದೆ.
ವಿಜಯಗೌಡ್ರು ಹೇಳಿದ್ರೆ ಅವ್ರ ಗೌಡ್ರು ನನ್ನ ತಾಕತ್ತಿದ್ಯಾ?
ಒಂದಿಷ್ಟು ವಿಚಾರ ಹೇಳಿದ್ರು ಅವರು. ನಾನಂದೆ ಈ ಥರಕ್ಕೆ ಇದಾರ ವ್ಯಕ್ತಿ ಅಂದೆ.
ಗೌಡ್ರ ವಿರುದ್ಧ ಹೋಗೋಷ್ಟು ತಾಕತ್ ನನಗಿದೆಯಾ?
ಇಲ್ಲ ಅಂದ್ರವರು. ನಾನು ಅಂದೆ ಇರ್ಲಿ ಪರವಾಗಿಲ್ಲ ಅಂದೆ ನಾನು. ಒಂದಿಷ್ಟು ನಾವು ಹೋರಾಟ ಬದುಕಿನಿಂದ ಬಂದೀನಿ, ಈ ಥರ ಮಾಡೋದು ತಪ್ಪು ಅಂತ ಹೇಳಿ.
ಅಲ್ಲ ಸರ್, ನಾ ಹೇಳೋದು ವಿಜಯಗೌಡ್ರ ವಿರುದ್ಧ ಹೋಗೋಷ್ಟು ತಾಕತ್ ನನಗಿದೆಯಾ sir?
ಒಂದು 15 days back ನಾವು ಇದಕ್ಕೆ ನಿಮ್ಮಲ್ಲಿ ಇದಕ್ಕೆ
I am employ
ಅಲ್ಲ, ವಾತಾವರಣ ಹೇಳಿದ್ರು.
ಸಾಹೇಬ್ರ, ಅವ್ರ ಗೌಡ್ರು ಅವ್ರ ವಿರುದ್ಧ ನಾನು ಹೆಂಗೆ
ಹೋಗಿದ್ವಿ,
ಸರ ಒಂದು ಮಿನಿಟ್ ನಾ ಹೇಳ್ತೀನಿ ಕೇಳ್ರಿ.
ಹೋಗ್ಲಿಕ್ಕಾಗುತ್ತೆ
ಹ್ಞೂ ಹೇಳ್ರಿ.
ನಮ್ದು ಇದು ಹಿಡಿಬೇಡ್ರಿ, ಅಂದ್ರೆ ನಾವು ಡಿಪಾರ್ಟ್ಮೆಂಟ್ದವ್ರು ಅದೇವು.
ಹಾಂ ಹೇಳಿ.
ಡಿಪಾರ್ಟ್ಮೆಂಟ್ದವ್ರು.
ಹಾಂ ಸರಿ ಸರಿ ಆಯ್ತು, ಒಳ್ಳೇದು.
ಅದು ಅದು
ಮೊನ್ನೆ ನಾನು ನಿಮ್ಗೆ ನಂಬರ್ ಕೊಟ್ಟಿದ್ದೆಲ್ಲ ಕುಂಬಾರ್ ಸರ್ ಅಂತ ಹೇಳಿ, ಎಕ್ಸೈಸ್ ಡಿಪಾರ್ಟ್ಮೆಂಟ್,
ಹ್ಞೂ ಯಾವ ಡಿಪಾರ್ಟ್ಮೆಂಟ್ ಗೊತ್ತಾಗಲ್ಲ.
ಎಕ್ಸೈಸೇ.
ಓ ಎಕ್ಸಸೈಸಾ?
ಹಾಂ
ದಯವಿಟ್ಟು ಕೈ ಮುಗಿತೀವಪ್ಪ, ಎಲ್ಲ ದಾಬಾದಿಂದ ಮಂತ್ಲಿ ಹೋಗ್ತದೆ 25 ಮುಂದೆ 30,000, 500 ದಾಬಾದವ.
ಎಕ್ಸೈಸ್
ನಾವು DC ಮನವಿ ಕೊಟ್ಟಿದ್ದೀನಿ, ದಯವಿಟ್ಟು ನಿಮ್ಗೆ ಯಾಕೆ ಕೈ ಮುಗಿದು ಹೇಳ್ತೀನಿ, 500 ದಾಬಾದವ ಇಡೀ ಬಿಜಾಪುರದಲ್ಲಿ. ಒಂದು ದಾಬಾದಿಂದ 25,000 ರಿಂದ 30,000 ರೂಪಾಯಿ ಮಂತ್ಲಿ ಹೋಗ್ತೈತಿ. ಹಬ್ಬ ಎಕ್ಸಸೈಸ್ ನಿಮ್ಮ ಡಿಪಾರ್ಟ್ಮೆಂಟ್ ಹೋಗ್ತೈತಿ.
ಸರ್, ನಾವು ಕೊಟ್ರೆ ನಿಮಗೆ ಅರ್ಧ ಕೊಡ್ತೀವಿ ನಾವು.
ಯಾರು ಎಲ್ಲಿ ಎಲ್ಲಿ ತೋರ್ಸೋಣ, ಎಲ್ಲಿ ತೋರ್ಸೋಣ?
ಯಾರೇ ಕೊಡೋರು ಇದ್ರೆ ಹೇಳ್ರಿ, ಕೊಡೋರು ಯಾವದ ನಮ್ಮ ಮುಂದೆ ತಂದು ನಿಂದ್ರಸ್ರಿ
ನಿನ್ ಸಲ್ರಿ ನಾ ಹಿಡಿದು ಕೊಡ್ತೀನಿ, ನೀವು ಕೊಡಲ್ಲ ಅಂದ್ರೆ ನೀವು ಹೆಂಗೆ ಅವ್ರಿಗೆ ಓಪನ್ ಆಗಿ ದಾರು ಮಾರಕ್ಕೆ ಅವಕಾಶ ಕೊಡ್ತೀರಿ?
ಸರ. ಒಂದು ಮಾತು ಹೇಳ್ತೀನಿ, ನಮ್ಗೆ ಟಾರ್ಗೆಟ್ ಕೊಟ್ಟ ನೀವು ಸಿದ್ದರಾಮಯ್ಯ, ಅದನ್ನ ಸೇಲ್ ಎಲ್ಲಿ ಮಾಡೋದು ಹೇಳ್ರಿ.
ಹಾಂ ಹಾಂ, ಇದು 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 ಒತ್ತಡ ಹೇಳ್ಬೇಕು, ಒತ್ತಡ ಹೇಳ್ಬೇಕು.
ಇದು ಸೇಲ್ ಒಂದು ಮಿನಿಟ್, ಇದು ನಾವು ಮಾಡಲಿಲ್ಲ ಅಂದ್ರೆ ಕಳ್ಳಬಟ್ಟಿಗೆ ಹೆಚ್ಚಾಗ್ಬಿಡ್ತದೆ.
ಹ್ಞೂ
ಈಗ ಹರಣ್ ಶಿಕಾರ್ಯಾಗ
ಹಾಂ, ಒಟ್ ಇಷ್ಟು ಮಾರೇಬೇಕು, ಮಾರಿಲ್ಲ ಅಂದ್ರೆ ಸಿದ್ದರಾಮಯ್ಯ ಸಾಹೇಬ್ರು ಏನಪ್ಪ ಅಂದ್ರೆ ಅವರು ಆಗ್ತಾರೆ.
ನಮ್ಮ ಮನೆ ಕಳಿಸ್ತಾನ,
ಅವ್ರ ಸಂಗಟ ಅವ್ರು ಹೇಳಿಗತ್ತಾರೆ. ಈಗ
ಇಲ್ಲ ಆಯ್ತು, ಅರ್ಥ ಆಯ್ತು ನಿಮ್ಮದು ಬದುಕೇನಪ್ಪ ವಾಸ್ತವ ಸ್ಥಿತಿ ಏನಪ್ಪ. ಸರ್ಕಾರ ಹೇಗಿದ್ದಾಗ ಏನು ಮಾಡೋಕ್ಕಾಗೋದಿಲ್ಲ, ಸರ್ಕಾರ ಒತ್ತಡ ಹೇರ್ತೈತಿ ಮತ್ತು ಅಧಿಕಾರಿ ಮೇಲೆ ಮಾರೇಬೇಕಂದ್ರೆ ಏನು ಮಾಡಕ್ಕೆ ಸಾಧ್ಯ, ಮತ್ತೆ ಜೀವ ಮಾಡ್ಕೋಬೇಕಲ್ಲ.
ಸರ್?
ಏನು ಮಾಡೋದು? ಮತ್ತು ನೀವು ಭಾಳ ಪ್ರೆಸ್ ಮಾಡಿದ್ರೆ ಅವ್ರಿಗೊಂದು ಕೇಸ್ ಕೊಡ್ತೀವಿ ಡಾಬಾದವ್ರಿಗೆ
ಏನು ಸರ್
ಹಾಂ
ಅಷ್ಟೇ.
ನಾವು ಪ್ರೆಸ್ ಮಾಡಿದ್ರೆ ಅವ್ರು ಕೇಸ್ ಕೊಡ್ತಾರೆ.
ಮತ್ತು ಏನು ಮಾಡ್ತೀರಿ ಅವಕ್ಕೂ? ಇಲ್ಕಂದ್ರೆ ಇಲ್ಲಿ ಹರಣ್ ಶಿಕಾರ್ಯಾಗ ನಾವು ಎಲ್ಲ ಲಾಕ್ ಮಾಡಿದ್ರೆ ತುಡು ಮಾಡ್ಲಾಕ ಚಾಲು ಮಾಡ್ತಾರೆ.
ಹ್ಞೂ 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 ಹ್ಞೂ
ಅವು ಒಂದು ಗಾಡಿ ತುಡು ಮಾಡ್ತಾರೆ, ಮೋಟ್ರ್ ಸೈಕಲ್ ತುಡು ಮಾಡ್ತಾರೆ.
ಹ್ಞೂ
ಅವು ಹೊಲಕ್ಕೆ ಒಂದು ಸ್ವಲ್ಪ ಕೆನಾಲ್ ಬಿಟ್ಟಂಗೆ ಅದನ್ನ ಬಿಟ್ಟು ಬಿಟ್ಟಿರ್ತಾರೆ ನೀರು ಹೋಗಂಗೆ.
ಹ್ಞೂ ಇಟ್ಕೊಳ್ಳಿ. ಹಾಂ ಆಯ್ತು, ಅದನ್ನ ಈ ಕ್ಯಾಮ್ರಾ ಮೇಲೆ ಕೈ ಬರಬಾರ್ದು.
ನಿಮ್ದು ಈ ವಿಚಾರ ಎಲ್ಲ ಸರಿ ಅದು.
ಹ್ಞೂ ಸರಿ. ಹ್ಞೂ ಸರಿ, ನಾವು ಒಪ್ಕೊಳ್ಳೋಣ. ಸರ್ಕಾರಿ ಅಧಿಕಾರಿಗಳು ನಿಮಗೂ ಒತ್ತಡ ಇರ್ತೈತಿ, ಅದನ್ನು ನಾನು ಒಪ್ಕೋತೀನಿ. ಅದೇನಿದ್ರು ಸ್ವಲ್ಪ ಅದನ್ನು ಸರ್ಕಾರಕ್ಕೆ ನಾವು ಒಂದು ಲೆಟರ್ ಬರೋಣ. ನೀವು ಮಧ್ಯದಿಂದ ಸರ್ಕಾರ ನಡೆಸಬೇಡ್ರಿ ಪುಣ್ಯಾತ್ಮರೇ, ಹೌದಾ?
ಹೌದು, ನಮ್ಗೆ ಗೊತ್ತಾಗ್ಬೇಕಲ್ಲ, ಏನು ವಾಸ್ತವ ಸ್ಥಿತಿ ಏನೈತಿ ಇದ್ರದ್ದು ಅವ್ರಿಗೂ ಗಮನಕ್ಕೆ ತರಬೇಕು.
ಬಡವರು ಸಾಯ್ತಾವ, ಮಾಡಬೇಡ್ರಿ ಅಂದ್ರೆ ಒಂದು ಲೆಟರ್ ನಾವು ಕಳ್ಸೋಣಪ್ಪ. ಯಾಕಂದ್ರೆ ಎಲ್ಲ ಪ್ರೆಸ್ ನೋಟ್ ಮಾಡೋಣ, ಏನಿಲ್ಲ. ಹ್ಞೂ ಸರ್, ಇದು ತಮ್ಮ ಬಗ್ಗೆ ಒಂದಿಷ್ಟು ಬಂದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಾವು ಅದೇ ಇದ್ರ ಬಗ್ಗೆ ತಾವು ಏನು ಹೇಳಕ್ ಸಾಧ್ಯ ಅಂತಂದೆ?
ಸರ್ ಹೇಳಿ ಸರ್. ನಾನಂತೂ ನೇರವಾಗಿ ಯಾವುದೇ ಇನ್ವಾಲ್ವ್ಮೆಂಟ್ ಇಲ್ಲ ಸರ್, ದಯವಿಟ್ಟು ತಪ್ಪು ತಿಳ್ಕೊಬೇಡಿ.
ನೇರವಾಗಿಲ್ಲ ಅಂದ್ರೆ ಇಂಡೈರೆಕ್ಟ್ ಹೇಗಾದ್ರೆ ಇದ್ರ್ಯಾ?
ಇಲ್ಲ ಸರ್, ಅದ್ರಾಗೂ ಇಲ್ಲ, ಏನೂ ಇಲ್ಲ.
ಹ್ಞೂ
ಯಾಕಂದ್ರೆ ಏನಾಗುತ್ತೆ, ನಮ್ಗೆ ಲೆಟರ್ಸ್ ಅದು ಬಂದಿರ್ತಾವೆ, ಅದನ್ನು ರೆಕಮೆಂಡೇಶನ್ ತೊಗೊಂಡಿರ್ತೀವಿ, ಬಡವ ಅದು ಅಂತ ಬಂದು ಅವ್ರಿಗೂ ಮಾಡಿರ್ತೀವಿ
ಹ್ಞೂ 6 ತಿಂಗಳಿಗೊಮ್ಮೆ 6 ತಿಂಗಳಿಗೊಮ್ಮೆ MSL ಕೆಲಸ ಮಾಡೋ ಯುವಕರನ್ನು ಚೇಂಜ್ ಮಾಡಿ ಅವರಿಗೆ ಟಾರ್ಚರ್ ಮಾಡಿ ಅವ್ರಿಗೆ ಏನಪ್ಪ
ಸರ್. ನಾವೇ sir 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 sir
ಅವ್ರು ಈ ಥರ ಆರೋಪ
ಅಂದರೆ
sir sir
ಹಚ್ಚಿದ್ರು.
ಇಲ್ಲ ಇದನ್ನ ಇಲ್ಲ 10ರಿಂದ 12 ಹುಡುಗರನ್ನ ನಾಳೆ
ಆ ರೀತಿ ಯಾವುದಿದೆ ಸರ್? ಏನಾಗಿರುತ್ತೆ ಫಾರ್ ಎಕ್ಸಾಂಪಲ್ ಹೇಳ್ತೀನಿ
ಅಂದ್ರೆ ಉತ್ತರ ನಾ ಕೊಡ್ತೀನಿ.
ಬೇಕಾದ್ರೆ ನಾನು ಇಲ್ಲಿಗೆ ಕರ್ಕೊಂಡ್ ಬರ್ತೀನಿ ಬೇಕಾದ್ರೆ ನಿಮ್ಗೆ.
ಕೇಳ್ರಿ ಸರ್, ಒಬ್ರು ಫೋನ್ ಮಾಡ್ತಾರೆ ನನಗೆ, ಸರ್ ಇವತ್ತು ನಾನು ರಜಾ ತೊಗೊಳೋದಕ್ಕೆ ನನಗೆ ಬೇರೆದು ಹಾಕ್ರಿ ಆಯ್ತು ಅಂತ ಒಂದೆರಡು ದಿನ ಹಾಕಿರ್ತೀವಿ.
ಇವ್ರು ಈಗ ನಾವು ಅವ್ರು ಏನು ಮಾಡ್ತಾರೆ, MSL rate ಕರೆಕ್ಟ್ ಕೊಡ್ಬೇಕಂತ ಅವ ಹೆಚ್ಚಿಗೆ ಮಾಡ್ತಾನೆ.
ಕೆಲವೊಮ್ಮೆ ಈಗ ನನಗೆ 75,000ಕ್ಕಿಂತ ಕಡಿಮೆ ಸೇಲ್ ಆದಾಗ ಕಂಪನಿಯಿಂದ ಆರ್ಡರ್ ಇರ್ತದೆ,
ಅವ್ರನ್ನ ಇವ್ರು ತೆಗಿಬೇಕೋ ತೆಗಿಬಾರ್ದು,
ಹ್ಞೂ
3 ಮಂದಿ ಕೆಲಸ ಮಾಡಿದ್ರೆ ಇಬ್ಬರನ್ನೇ ಮಾಡ್ರಿ, 6-7 ಮಂದಿನ ಕೆಲಸ ತೆಗೆದಿವಿ ಸರ್.
ತೆಗೆದಿದ್ದ ಅವ್ರು ಹಿಂಗೆ ಹೇಳಿರ್ತಾರೆ.
ಇದೇ ರೀಸೆಂಟಾಗಿ ತೆಗೆದಿದ್ವಿ.
ಆನ್ಸರ್ ಇದೆ ಕರೆಕ್ಟ್?
ಹ್ಞೂ
ಅವ್ರನ್ನ ಮತ್ತೆ ಸೇಲ್ ಆದ್ಮೇಲೆ ಅಡ್ಜಸ್ಟ್ ಮಾಡ್ಲಿಕ್ಕೂ ಲೆಟರ್ ಬರ್ದಿದ್ವಿ ನಾವು.
ಹೌದು, ನನಗೆ ಗೌರ್ಮೆಂಟ್
ಹಾಂ,
ಹ್ಞೂ ಆದ್ರೆ
ಅವ್ರನ್ನ ಯಾಕೆಂದ್ರೆ ಪಾಪ ಬಂದಿರ್ತಾರೆ, ಸ್ವಲ್ಪ ಹೆಲ್ಪ್
ಹ್ಞೂ, ಮತ್ತು ರೀ ಇಲ್ಕಂದ್ರೆ ಏನು ಮಾಡಬಾರ್ದು
ಪಾಪ ಬಂದ್ರೆ ಅವ್ರೇನು ಸುಮ್ಮನೆ
ಮಾಡೇಬೇಕು.
ಅಂತ ಹ್ಞೂ,
ಬಂದಿಲ್ಲ, ದುಡ್ಡು ಕೊಟ್ಟು ಬಂದಿರ್ತಾರೆ.
ಇಲ್ಲ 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 ಸರ್, ಹಂಗೆ
ಮತ್ತು ರಾತ್ರಿ
1,30,000 1,50,000
ಇಲ್ಲ ಇಲ್ಲ ಸರ್, ಹಂಗೆ
ನಾವು ಯಾರು ನೋಡ್ತೀವಿ?
ಕೊಟ್ಟು ಕೊಡ್ಲಾರ ಬಂದಿದ್ದಾರ.
ಇಲ್ಲ ಇಲ್ಲ ಸರ್, ಇಲ್ಲ ಹಂಗೆ. ದಯವಿಟ್ಟು ನೀವು ಅದನ್ನು ದಯವಿಟ್ಟು ಅದನ್ನು ಕನ್ಸಿಡರ್ ಮಾಡಬೇಕು.
ಈಗ ಅವ್ರ ಎವಿಡೆನ್ಸ್
ಎವಿಡೆನ್ಸ್ ಕೊಡಿ ಸರ್, ಇದ್ರೆ ಏನು ಪ್ರಾಬ್ಲಮ್?
ಅಲ್ಲ
ನನಗೆ ಕೊಟ್ಟಾರಂದ್ರೆ ಎವಿಡೆನ್ಸ್ ಕೊಡಿ ಸರ್, ನನಗೇನು ಪ್ರಾಬ್ಲಮ್ ಇಲ್ಲ.
ನಿಮಗೆ ಕೊಟ್ಟಂತ ಏನಪ್ಪ ಅಂದ್ರೆ ಈಗ ಅವರು ಸಂತೋಷದ ಮೇಲೆ ಒಂದು ಕೇಸ್ ಮಾಡಿದ್ರೆ ಆ ಸಂತೋಷನ ಎನ್ಕ್ವೈರಿ ಮಾಡಿದ್ರೆ ಸಿಗುತ್ತೆ ಅದು.
ನನಗೆ ಯಾರಾದ್ರು ದುಡ್ಡು ಕೊಟ್ಟಾರಂದ್ರೆ ಮಾಡ್ರಿ, ಆಯ್ತು ಆಯ್ತು ಸರ್, ಮಾಡ್ರಿ. ನನಗೆ ಕೊಟ್ಟರೆ ನನ್ನ ಮೇಲೆ ಮಾಡ್ರಿ, ಯಾಕೆ ತೋರ್ಸ ನಾವಂತ ನಾನಂತೂ ನೇರ ನೇರ ಯಾರ ಕಡೆ ದುಡ್ಡು ತೊಗೊಂಡಿಲ್ಲ, ಮಾಡಿಲ್ಲ.
ಯಾಕಂದ್ರೆ
ಆಮೇಲೆ ಕಂಪನಿಯಿಂದ ನನಗೇನು ಆದೇಶ ಬರ್ತದೆ ಇಷ್ಟು ಜನಕ್ಕೆ.
ಹ್ಮ್ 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 ಹ್ಮ್
ಚಲೋ ಮೇಡಮ್ ಅವ್ರು ಒಂದು 10 ನಿಮಿಷ ಬಿಟ್ಟು ಕಾಲ್ ಮಾಡ್ತಾರೆ.
ಹಾ ಅದಕ್ಕೆ ನಿಮಗೆ ಒಂದು ಸ್ಪಷ್ಟನೆ ಕೇಳೋಣ, ಏನೇ ವಿಚಾರ ಇಲ್ಲ ಮತ್ತೇನಿಲ್ಲ. ಇದು ಒಬ್ಬಿಪ್ಪಂತಲ್ಲ, ಇಡೀ ವಿಜಯಪುರ ಜಿಲ್ಲೆಯಲ್ಲಿ MSL ಕೆಲಸ ಮಾಡೋ ಪ್ರತಿಯೊಬ್ಬ ಏನಪ್ಪ ನೌಕರು ಕಣ್ಣೀರು ಹಾಕ್ತಾನೆ ಇವತ್ತು ಹಾಕ್ತಿದ್ದಾನೆ. ಪ್ರತಿಯೊಬ್ಬ ಹೇಳುವಂತ ವಿಚಾರ ಅಂದ್ರೆ ಪೊಲೀಸರು ರೊಕ್ಕ ಕೊಟ್ಟು ಬಂದಿವಿ ಸರ್, ಪೊಲೀಸರು ಅಲ್ಲಿಂದ ಇಲ್ಲಿ ತೆಗೆದಾಕ್ತಾನೆ, ಇಲ್ಲಿ ತೆಗಿತಾನೆ, ದುಡ್ಡಿನ ಸೈಜ್ ಮಾಡ್ತಾನೆ, ನಮ್ ತೆಗೆದು ಬೇರೆ ತಗೊಳ್ತಾನೆ.
ಅಷ್ಟೇ ಅಷ್ಟೇ ಸರ್. ಅದನ್ನ 1 ಮಿನಿಟ್ ಹೇಳ್ತೀನಿ, ಆ ಕಡೆ ಹಿಡ್ರಿ, ನನ್ನ ಕಡೆ ಹಿಡಿಬೇಡ, ಅದಕ್ಕೆ ಆನ್ಸರ್ ನಾ ಕೊಡ್ತೀನಿ.
ಎಷ್ಟು ಮಂದಿ ಹೆಸರು ಹೇಳ್ಬೇಕು?
MSL rate correct ಒಂದು ಫಿಕ್ಸ್ ಮಾಡಿರ್ತೀವಿ 105 ರೂಪಾಯಿ. ಅವ ಇವ್ರು ಯಾರೂ ಗೊತ್ತಿಲ್ಲಾರ್ದೆ 120 ಮಾರ್ತಾನೆ.
ಅಲ್ಲ ಮಾರ್ತಾರಿ, ಅದು ಎಲ್ಲರಿಗೆ ಗೊತ್ತಿರೋ ವಿಚಾರ.
ಅದು ಕಂಪ್ಲೀಟ್ ಎಕ್ಸೈಸ್ ಬರ್ತದೆ ಅವ್ರಿಗೆ, ಇವ್ರಿಗೆ ಬರ್ತದೆ ದಾಳಿ.
ಈಗ ಆಯ್ತು ಸರಿ, ಈಗ ಆಯ್ತು. ಈಗ ಸರ್ ಪೊಲೀಸರು ಕರ್ಕೊಂಡು ಹೋಗೋಣ, ಎಲ್ಲಿ MSL ಅಲ್ಲಿ ಎಷ್ಟು ಕರೆಕ್ಟ್ ಮಾಡ್ತೀವಿ, ಯಾಕೆ ಮಾರಲ್ಲ, ಯಾಕೆ ಹೋಗಿ ನೀವು ವಿಸಿಟ್ ಕೊಡ್ತಾ ಇಲ್ಲ ಪದೇ ಪದೇ?
ಎಲ್ಲ ಕಡೆ ದಿನ ಹೋಗೋದು ಆಗಂಗಿಲ್ಲ ರೀ, ಒಂದು ಅಂಗಡಿ ಒಂದು
ಸರ್ ಒಂದ್ಸಲ ಹಾಕಿ ನೀವು ಸರಿಯಾಗಿ ಏನಪ್ಪ ಕೇಸ್ ಮಾಡ್ರೋಣ, ಯಾಕಾಗಲ್ಲ?
ಅವರು ರೇಟ್ ಹೆಚ್ಚಿಗೆ ಮಾರ್ತಾವ ಒಂದೊಂದು ಕುಡಿ ಸಲಗೆ. ನಮ್ಗೆ ಲೆಕ್ಕ ಬೇಕು, ಆ ಲೆಕ್ಕಕ್ಕೆ ರೊಕ್ಕಕ್ಕೆ ಕಂಡಕ್ಟರ್ ಟಿಕೆಟ್ ಹೆಂಗೆ ಇರ್ತಾವ ಅಷ್ಟು ರೊಕ್ಕ ಬೇಕು.
ಸರಿ ಆಯ್ತು.
ಇವ್ರು ಹೆಚ್ಚಿಗೆ ಮಾರಿದ್ದು ಹಿಂಗಾಗ್ತದೆ.
ಸರಿ, ಈಗ ನಾನು ಬರೋದಕ್ಕಂತಲ್ಲ, ಒಂದಿಷ್ಟು 10ರಿಂದ 15 ಜನ ಏನಪ್ಪಂದ್ರೆ ಒಂದಿಷ್ಟು ನಮ್ಮ ಪಕ್ಷದಲ್ಲಿ ಅವರು ನೋಟ್ ನೋಡ್ಕೊಂಡಿದ್ದಾರೆ ಸರ್, ನಾವು
ಬಂದು
ಆಯ್ತು ಆಯ್ತು, ನೀವು ತಗೋರಿ, ನಾ ಅದಕ್ಕೆ ಅನ್ನಂಗಿಲ್ಲ, ನಾ ಅನ್ನಂಗಿಲ್ಲ.
ರೊಕ್ಕ ಕೊಟ್ಟರು ಯಾಕೆ ಅನುಭವ
ನಾವು ನಮ್ಮ ಇವರು ನಮ್ಮ ಫ್ರೆಂಡ್ ಅದಾರ, ನಾವು ಆಂಟಿ ಮಾತಾಡ್ಕೊತೀವಿ
ಸರ್? ಏನು ವ್ಯವಸ್ಥೆ ಅಂದ್ರೆ ಅಲ್ಲ ಯಾಕೆ ಕೇಳ್ರಿ, ಇವರು ಏನ್ ಮಾಡ್ತಾರಂತೆ, ಅವ್ನು ತೆಗೆದು ಬೇರೆ ತೊಗೊಳ್ತಂದ್ರೆ ಅವ್ನು ಬೇರೆ ಕಡೆ ನೀರ್ಲಾರ ಜಾಗನ ಒಗದು ಮಾಡಿ ಟೊಷರ್ ಮಾಡಿ ಮಾಡಿ ಅವು ಕಣ್ಣೀರು ಹಾಕಿಸಿ ಅಳಿಸಿ.
ಸರ್, ಆ ರೀತಿ ಇಲ್ಲ
ಅಂತ ಗೋಳವ್ರ ಅಲ್ಲ.
ಸರ್ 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 ಯಾಕೆ ಅಲುಕು
ನಾನು
ಅಲ್ಲ ಅಲ್ಲ, ಅವ್ರು ಹೇಳಿದ್ ನಿಮ್ಮ ಮುಂದೆ ಹೇಳ್ತೇನೆ ಅಷ್ಟೇ.
ಹಾಕೊಳ್ಕೋಬೇಡಿ ಸರ್. ಅವ್ರು ಹೇಳಿರ್ಬೋದು, ತಪ್ಪು ತಿಳ್ಕೊಬೇಡಿ.
ಹ್ಮ್ ಹ್ಮ್
ನೀವು ಏನು ರೆಕಾರ್ಡ್ ಮಾಡ್ತೀರಿ ಮೇಡಮ್, ನನಗೇನಿಲ್ಲ. ಆ ರೀತಿ ನಾ ಮಾಡಿಲ್ಲ, ಎದಿ ತಟ್ಟಿ ಹೇಳ್ತೇನೆ. ಯಾರಿಗೂ ನಾನು ನನ್ನ ಕಡೆಯಿಂದ ಯಾವ ಎಂಪ್ಲಾಯಿಗೂ ಹರಾಸ್ಮೆಂಟ್ ಮಾಡಿಲ್ಲ.
ಯಾವ್ರು ಯಾರಿದ್ರು ಒಂದ್ ಸ್ವಲ್ಪ ಬಂದು ಡಿಸ್ಕಸ್ ಮಾಡಿ ಅವ್ರನ್ನ,
ಹ್ಮ್
ನಿಮ್ಗೆ ಅದನ್ನು ಹೇಳ್ತೇನೆ.
ಹೌದಿಲ್ರಿ?
ಹ್ಮ್
ನನ್ನ ಕಂಪ್ನಿ ಆದೇಶ ಇರ್ತಾವೆ, ಕೆಲವೊಮ್ಮೆ ನಾ ಚೇಂಜ್ ಮಾಡ್ಬೇಕಂತ ಮಾಡಿರ್ತೀನಿ.
ಹ್ಮ್ ಪ್ರತಿಯೊಂದೂ ಸದ್ಯಕ್ಕೆ ಅವರ ಈ ಸಂತೋಷ್ ಅವ್ರ ಮೂಲಕನೇ ಡೀಲ್ ಆಗ್ತವೆ ಅಂತ ಅಂತ ಹೇಳ್ತಾರೆ.
ಅವ್ರು ಬೇಕಂತ ತೊಂದರೆ ಕೊಟ್ಟು ನಾ ಯಾವುದೂ ಮಾಡಿಲ್ಲ ಸರ್. ಇಲ್ಲ ಅವ್ರು ಏನು ಹೇಳ್ತಾರೆ ಹೇಳ್ಕೊಳ್ಳಿ ಸರ್, ಸಂತೋಷ ಹೇಳ್ಕೊಳ್ಳಿ, ಹಿಡ್ಕೊಂಡು ಅವ್ರು ಏನು ಮಾಡ್ತಾರೆ.
ಸಂತೋಷನೇ ಅಂತ ಸಂತೋಷ ನೌಕರ ಇದಾನ ಇಲ್ಲಿ? ಹೌದ್ರೆ ಅವ್ರು ಎಲ್ಲಿದ್ದಾರೆ?
ನೌಕರ್ ಇದ್ದಾನೆ ಸರ್ ಅವನು.
ಏನೂ ಇಲ್ಲ ಇವತ್ತು.
ಅವರು ನಿಡಗುಂದಿ ಈಗ ಇಲ್ಲ ಸರ್, ನಿಡಗುಂದಿಗೆ ಇರ್ತಾರೆ ಅವರು.
ಹಾ, ಆತ
ನಾವು ಕರೆಸ್ದಾಗ ಬಂದಿರ್ತಾರೆ, ಬಂದು ಹೋಗಿರ್ತಾರೆ. ಇಲ್ಲಿ ಆಫೀಸ್ ಯಾಕೆ ಗೋಡೌನ್ ಕೆಲಸದ ಇರ್ತದೆ, ಬಂದಿರ್ತಾರೆ, ಮಾಡ್ತಿರ್ತಾನೆ.
ಹ್ಮ್ ಹ್ಮ್ ಹೇಗೆ ಸರ್ ನೌಕರ ಹೆಂಗೆ ಸರಿಯಾಗಿದ್ದಾನೋ ಹೇಗಿದ್ದಾನೋ?
ಅದ್ರ ಬಗ್ಗೆ ಏನು ಡೌಟ್ ಇಲ್ಲ. ಇಲ್ಲ, ಚೆನ್ನಾಗಿದ್ದಾನೆ ಸರ್, ವರ್ಕರ್ ಇದ್ದಾನೆ.
ಹ್ಮ್ ಹ್ಮ್
ಎಲ್ಲ ಕೆಲಸ ನಮ್ದೆಲ್ಲ ಅವನೇ ಮಾಡ್ತಾನೆ ಹೆಚ್ಚು ಕಮ್ಮಿ.
ಹ್ಮ್
ಇದು ಈ ಗೋಡೌನ್ ಕೆಲಸ ಅವನ ಕಡೆ ಮಾಡ್ತಾನೆ. ಯಾಕೆ ನನಗೆ ಲೋಡ್ ಇದೆ, ಈ ಲಿಕ್ಕರ್ ನೋಡ್ಕೋಬೇಕು, ಅದು ನೋಡ್ಕೋಬೇಕು.
ಹ್ಮ್
ನನಗೊಂದಿಲ್ಲ ಅಷ್ಟೇ ಕೆಲಸ ಮಾಡ್ತಾನೆ.
ಹ್ಮ್ ಅಲ್ಲ, ತಮ್ದೆಲ್ಲ ಡೀಲ್ ಅವನೇ ಮುಗಿಸ್ಕೊಡ್ತಾನೆ ಅಂತ ವಿಚಾರ ಹೇಳ್ತಿತ್ತು.
ಏನು ಡೀಲ್ ಇಲ್ಲ, ಏನಿಲ್ಲ ಸರ್. ಆಫೀಸ್ ಕೆಲಸ ಒಂದೇ ಮಾಡ್ತಾನೆ. ನೀವು ದಯವಿಟ್ಟು ಕೊಡ್ರಿ ಸರ್, ಕೊಡ್ರಿ.
ಸರಿ, ಸಾಕ್ಷಿ ಸಮೇತವಾಗಿ ಅದನ್ನ ದೂರು ಕೊಟ್ಟರು ಒಂದಿಷ್ಟು ವಿಚಾರಣೆ ಮಾಡೋಣ.
ಅದೇನು ಕಂಪ್ಲೇಂಟ್ ಲಾಜ್ ಮಾಡೋದು ಮಾಡಿ ಸರ್, ನಮ್ಗೇನು ತೊಂದರೆ ಇಲ್ಲ.
ಸರಿ, ಅದಷ್ಟು ಮಾಡೋಣ. ಒಳ್ಳೇದಾಗಲಿ, ನಮಸ್ಕಾರ. ಬಂಧುಗಳು ಏನಪ್ಪ ಅಂದ್ರೆ ಇದು ಏನಪ್ಪ ಅಂದ್ರೆ ಯಾಕಂದ್ರೆ ಆ ಕೆಲಸವನ್ನ ಮಾಡ್ತಕ್ಕಂಥ ಏನಪ್ಪ ಅಂದ್ರೆ
ಸಂತೋಷ.
ಏನು ಇದು ಇರ್ತಕ್ಕಂಥ ಪರಿಸ್ಥಿತಿ. ಯಾಕೆ MSL ಕೆಲಸ ಮಾಡೋರ ಪರಿಸ್ಥಿತಿ ನನಗೆ ಗೊತ್ತಿದೆ. ಯಾಕಂದ್ರೆ ಈತ ಪಕ್ಕ ಸುಳ್ಳು ಹೇಳ್ತಿದ್ದಾನೆ. ಯಾಕಂದ್ರೆ ಒಂದೆರಡು ಮೂರು ಬಾರಿ ಏನಪ್ಪ ಅಂದ್ರೆ ನಾನು ಯಾಕೆ ಈ ವಿಚಾರವನ್ನು ನಿಮ್ಮ ಮುಂದೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ ಅಂದರೆ, ನಾನು ಪಕ್ಷಕ್ಕೆ ಸೇರೋಕ್ಕಿಂತ ಮುಂಚಿತವಾಗಿ ನಮ್ಮ ಫ್ರೆಂಡು ಏನಪ್ಪ ಅಂದ್ರೆ ಹೇಳ್ತಾ ಇದ್ದ ನನಗೆ, ಹಿಂಗೆ ನನಗೆ ಭಾಳ ಟಾರ್ಚರ್ ಮಾಡ್ತಾರೆ, ದುಡ್ಡನ್ನು ತೊಗೊಂಡಿದ್ದಾರೆ, ಹಿಂಗೆಲ್ಲ ಆಗಿದೆ ಅಂತ ನನ್ನ ಮುಂದೆ ಹೇಳಿದ್ದವ. ಆ ಹೋಗಿದ್ದೆ ನಾನು ಅದನ್ನು ಕಾಮನ್ ಆಗಿ ತೊಗೊಂಡಿದ್ದೆ, ಇರ್ಲಿ ಬಿಡು ಇರ್ಬೋದೇನೋ ಅಂತ ಹೇಳಿ. ಬಟ್ ಇವ್ರು ಏನು ಮಾಡ್ತಾರೆ ಅಂದರೆ 6 ತಿಂಗಳು ಚೇಂಜ್ ಮಾಡೋದು, ಲಕ್ಷ ಲಕ್ಷ ತೊಗೊಳೋದು, ಒಂದು 20-30 ಹುಡುಗ್ರು ನೇಮಕ ಮಾಡೋದು, 20 ಲಕ್ಷ ಗುಳುಂಗ್ ಅನಿಸೋದು, ಈ ಥರಕ್ಕೆ ಏನಪ್ಪ ಅಂದ್ರೆ ಇವರು ಮಾಡ್ತಾರೆ. ಹೌದಾ? ಇದು ಏನಪ್ಪ ಅಂದರೆ ಇಟ್ಕೊಳ್ರಿ ಒಂದು 2 ನಿಮಿಷ ಮಾತಾಡೋ. ಈಗ ನಾನು ಯಾಕಂದರೆ ಬೇಕಾದ್ರೆ ಇವರು ನನಗೆ ಏನಪ್ಪ ಅಂದ್ರೆ ಅವಕಾಶ ಕೊಟ್ಟರೆ ನಾನು ಎಲ್ಲರನ್ನ ತಂದು ನೆನೆಸ್ಬಲ್ಲೆ. ಯಾರ್ಯಾರಿಗೆ ಎಲ್ಲ ಕಡೆಯಿಂದ 1-1.5 ಲಕ್ಷ ರೂಪಾಯಿ ಏನಪ್ಪ ಅಂತ ತೊಗೊಂಡಿದ್ದಾರೆ. ಹೌದಾ? ಆ ಯಾರು ಮಧ್ಯವರ್ತಿ ಇರ್ತಕ್ಕಂಥ ಸಂತೋಷು ಮತ್ತು ಈ ಪೋಳ್ ಏನಪ್ಪ ಅಂದ್ರೆ ನೋಡ್ಲಿಕ್ಕೆ ಮ್ಯಾಗೆ ಮೆತ್ತಗಿದ್ದಾರೆ. ಹೌದಾ? ನನಗೆ ಗೊತ್ತಿದೆ. ಹೌದಾ? ಯಾಕಂದರೆ ನಾನು ಕಳೆದ 4 ವರ್ಷದಿಂದ ಘಟನೆ ನಮಗೆ ನಡೆದಾಗೂ 4 ವರ್ಷದ ಹಿಂದೆಯೂ ಇವ್ರು ಏನಪ್ಪ ಅಂದ್ರೆ 1,10,000 ತೊಗೊಂಡಿದ್ರು. ನಮ್ಮ ಒಂದು ಹುಡುಗ ಇದ್ದಾನೆ. ಹೌದಾ? ಅವ್ರ ಅಪ್ಪ ಹೇಳ್ದ, ಹಿಂಗಪ್ಪ ಹಿಂಗೆ ಕೆಲಸ ಇತ್ತ 1,10,000 ಕೊಟ್ಟು ಬಂದು ಇವತ್ತಂದು. ಎದಕ್ಕಂದೆ ನಾನು ಅವಾಗ ಏನಪ್ಪ ಅಂದ್ರೆ ಅವ್ರು ಹೇಳಿದ್ರು MSLದಲ್ಲಿ ಕೆಲಸ ಮಾಡುವಂತೆ 1,10,000 ಕೊಟ್ಟು ಬಂದೇನೆ ಅಂತಂದ್ರು. ಅದೆಂತ ನೌಕರಿ ಏನೇಂದೆ ನನಗೆ ಏನಪ್ಪ ಅಂದ್ರೆ ಅವಾಗ ಅವ್ನು ತಿಳ್ಕೊಂಡು ಹೌದಾ ಹಿಂಗೈತೆ ತಿಳ್ಕೊಂಡಿದ್ದೆ. ಬಟ್ ಈಗ ತಿಳಿದ ಮೇಲೆ ಈಗಂದ್ರೂ ಅವ್ರು 1.5 ಲಕ್ಷ ತೊಗೊಳ್ತಾರೆ. 1.5 ಲಕ್ಷ ತೊಗೊಂಡು ಮಾಡಿ MSLದಲ್ಲಿ ದಾರು ಕೊಡ್ಲಿಕ್ಕೆ ಒಬ್ಬ ಕೆಲಸಗಾರನ ಇಟ್ಕೊಳ್ತಾರೆ. ಕೆಲಸಗಾರನ ಇಟ್ಕೊಂಡ ಮೇಲೆ ಮುಂದೆ ಏನಪ್ಪ ಇದು ಬಿಜಾಪುರ ಜಿಲ್ಲೆ ಎಲ್ಲ MSL ಅಂಗಡಿಯಲ್ಲಿ ಕೆಲಸ ಮಾಡೋ ಹುಡುಗರು ಲಕ್ಷ ಲಕ್ಷ ವ್ಯವಹಾರ ಇದು. 6 ತಿಂಗಳಾದ್ರೆ ಅವ್ನು ಚೇಂಜ್ ಮಾಡಿಬಿಡು, ಮತ್ತೆ ಅವ ಬಿಟ್ಟು ಹೋಗಲ್ಲ ಅಂದ್ರೆ ಏನು ಮಾಡಿಬಿಡೋದು ಅಂದ್ರೆ ಬೇರೆ ಡೆಲ್ಲಿ ಟಾರ್ಚರ್ ಇರುತ್ತೆ ಅಲ್ಲಿ ಹಾಕ್ಬಿಡೋದು. ಅಥವಾ ಎಲ್ಲೋ ಅವ್ನ ಊರಲ್ಲಿ ಇರ್ತಾ ಒಂದು ಎಲ್ಲೋ ಒಂದು ದೇವ್ರ ಇದ್ರೆ ಅವ್ನು ಒಯ್ದುಕೊಂಡು ಆ ಕಡೆ ಎಲ್ಲೋ ಚರ್ಚೆ ಆ ಕಡೆ ಹೋಗಿದ್ದು ಊಟ ಇಲ್ಲ, ಅದು ಒಂದು 10-12 ಸಾವಿರದಲ್ಲಿ ರೂಮ್ ಹೆಂಗೆ ಮಾಡ್ಕೋಬೇಕು, ಅಥವಾ ಊಟ ಹೆಂಗೆ ಮಾಡಬೇಕು, ಈ ಥರಕ್ಕೆಲ್ಲ ಟಾರ್ಚರ್ ಮಾಡ್ತಾರೆ. ಹೌದಾ?
ಹೆಚ್ಚಿಗೆ ರೇಟ್ ಮಾಡ್ಯಾನ ಅಂತೇಳಿ.
ಇಲಾಖೆ ಏನಪ್ಪ ಅಂದ್ರೆ ನಾವು ಮೇಲ್ನೋಟಕ್ಕೆ ಬೇರೆ ಬೇರೆ ಇಲಾಖೆಯಲ್ಲಿ ಒಂದಿಷ್ಟು ನಾವು ನೋಡ್ತೀವಿ, ಬಟ್ ಇವು ಒಂದಿಷ್ಟು ಕಳ್ಳ ಇಲಾಖೆ, ಗುಪ್ತ ಇಲಾಖೆಗಳು ಏನಪ್ಪ ಇಲಾಖೆಯಲ್ಲಿ ಸುಡುಗಾಡು ಗೊತ್ತಿಲ್ಲ. ಹೌದಾ? ಇದು ಯಾವುದಂದ್ರೆ ಬಿದ್ರಿ ಡಾಕ್ಟರ್, ಹಾಂ ಬಿದ್ರಿ ಡಾಕ್ಟರ್, ಬಿದ್ರಿ ಮಕ್ಕಳ ಡಾಕ್ಟರ್ ಐತಿ.
ಗಚ್ಚಿನಕಟ್ಟಿ ಕಾಲೋನಿ, ಗಚ್ಚಿನಕಟ್ಟಿ ಕಾಲೋನಿ ಅವ್ರ ಗಚ್ಚಿನಕಟ್ಟಿ ಅವ್ರ ಮನಿ,
ಬಿದ್ರಿ ಮಕ್ಕಳ ಆಸ್ಪತ್ರೆ ಮುಂದೆ ಬಂದ್ರೆ
ಗಚ್ಚಿನಕಟ್ಟಿ ಕಾಲೋನಿ ಅವ್ರ ಮನಿ, ಅವ್ರದ್ದೇ ಇದು ಒಟ್ಟಾರೆ.
ಗಚ್ಚಿನಕಟ್ಟಿ ಕಾಲೋನಿ ಒಳಗಡೆ ಅವ್ರ ಮನೆ ಒಳಗಡೆ ಇದೊಂದು ಇಷ್ಟು ಹಾಕೊಂಡಿದ್ದಾರೆ. ಡೀಲ್ ಮಾತ್ರ ಎಲ್ಲ ಮಧ್ಯವರ್ತಿಯಾಗಿ ಅವನು ಆ ಸಂತೋಷ ಮಾಡ್ತಾನೆ. ನಾನು 4 ವರ್ಷದಿಂದ ಕೇಳಿದ್ದೆ ಅವನ ಹೆಸರು, ಸಂತೋಷನ ಹೆಸರು 4 ವರ್ಷದಿಂದ ಕೇಳಿದೆ. ಈಗ ಅವನ ಬಗ್ಗೆ ಚೆನ್ನಾಗಿ ಹೊಗಳ್ತಿದ್ದಾನೆ. ಯಾಕಂದ್ರೆ ರೊಕ್ಕ ಕೊಟ್ಟವನಿಗೆ ಮತ್ತೆ ಹೊಗಳಾರ ಏನು ಮಾಡ್ತೀರಿ ಸುಡುಗಾಡ, ರೊಕ್ಕ ಕೊಟ್ಟವನು ಹೊಗಳು ಸಹಜ ಹಿಂಗೆಲ್ಲ ಇರ್ತೈತಿ. ಇದು ನಾವು ಗಮನಕ್ಕೆ ತಂದು ಮಾನ್ಯ ಲೋಕಾಯುಕ್ತರಿಗೆ ಇದನ್ನು ಗಮನಕ್ಕೆ ತರೋಣ. ಲೋಕಾಯುಕ್ತರ ಮೂಲಕ ಏನಪ್ಪ ಇದೊಂದು ದೂರು ಕೊಡಿಸಿ ಮಾಡಿ ಯಾರು ನೊಂದಿರ್ತಾವೆ ಪಾಪ ಅವರು ಮನ್ಯಾಗ ಆ ಒಂದು ಆಸೆ, ನನ್ನ ಮಗ ಆದ್ರೂ ನೆಳ ಕೆಲಸ ಮಾಡ್ತಾನೆ ಅಂಥೇಳಿ ರೈತನ ಆಸೆ, ಕಾರ್ಮಿಕರ ಆಸೆ, ನನ್ನ ಮಗ ಏನೋ ಒಂದು ನೆಳ ಕೆಲಸ ಮಾಡ್ತಾನೆ ಪರವಾಗಿಲ್ಲ ಒಂದಷ್ಟು ಪರ್ಮನೆಂಟ್ ಆಗಿರ್ಬೋದು ಏನೋ ತಿಳ್ಕೊಂಡು ಆಸೆಯಿಂದ ಅವರು ರೊಕ್ಕ ಕೊಟ್ಟಿದ್ದಾರೆ, ಲಂಚ ಕೊಟ್ಟಿದ್ದಾರೆ. ಇದು ಲಂಚದ ಸುಳ್ಳು ಅಂತ ಹೇಳಿದರೆ ನಾನು 100ಕ್ಕೆ 200% ಏನಪ್ಪ ಅಂದ್ರೆ ಒಪ್ಪೋದಿಲ್ಲ. ಯಾಕಂದರೆ ಈಗ ಕೇಳಿದ ವಿಷಯ ಅಲ್ಲ, ಪಕ್ಷಕ್ಕೆ ಬರೋಕ್ಕಿಂತ ಮುಂಚಿತವಾಗಿ ಈತ ರೊಕ್ಕ ತೊಗೊಳ್ತಿದ್ದ ಅನ್ನುವಂಥ ವಿಚಾರ ನನಗೂ ಗೊತ್ತಿತ್ತು. ಆ ಟೈಮ್ದಲ್ಲಿ ಏನಪ್ಪ ಅಂದ್ರೆ ನಾನು ಒಬ್ಬರು ಯಾರೋ ನಾನು ಮುಂದೆ ಅಂದಿದ್ದು ವಿಚಾರ ಇತ್ತು. ಈಗ ಇತ್ತಿತ್ತಲಾಗೆ ನಾನು ಕೇಳಿದಾಗ 5-6 ತಿಂಗಳಿಂದ ಜಾಸ್ತಿ ಹೇಳ್ತಿದ್ರು. ಎಲ್ಲರ ಕಡೆಯಿಂದ 1 ಲಕ್ಷ 1.5 ಲಕ್ಷ ತೊಗೊಳ್ದು 6 ಒಂದು ವರ್ಷ ಕೆಲಸ ಮಾಡಿದ್ಮೇಲೆ ಅವ್ರಿಗೆ ಟಾರ್ಚರ್ ಮಾಡಿ ಮಾಡೋದು ಹೋಗುತ್ತನ್ನೋದು, ಇಲ್ಲಾಂದ್ರೆ ಕಡೆಗೆ ಏನು ಮಾಡೋದು ಬೇರೆ ಕಡೆ ಏನಪ್ಪ ಅಂದ್ರೆ ಅವ್ರನ್ನ ವರ್ಗಾವಣೆ ಮಾಡ್ದಂಗೆ ಮಾಡೋದು, ಹಿಂಗೆ ಮಾಡಿ ಟಾರ್ಚರ್ ಮಾಡಿ ಅವ್ರು ಬಿಡೋದು, ಅವ್ರು ಬಿಡೋಣ ಅದೇ ಜಾಗಕ್ಕೆ ಮತ್ತೆ ಬೇರೆಯವ್ರನ್ನ ಮತ್ತೆ ರೊಕ್ಕ ತೊಗೊಂಡು ತೊಳ್ದೆ ನೋಡ. ಈಗ ಹೋಗಿ ನೀವು ಹುಡುಗರಿಗೆ ಸಪ್ರೇಟಾಗಿ ಕೇಳಿದ್ರು, ಒಬ್ಬನೇ ಹುಡುಗ ಒಂದು ಏನಾದ್ರು ಒಂದು ಪದ ಏನಾದ್ರು ವೇರಿಯೇಷನ್ ಮಾಡಿದ್ರೆ ಅದನ್ನು 20 ಸಲ ಅನ್ನೋದು, ನೀನು ಇವನ ಕಡೆ ಫೋನ್ ಹಚ್ಚಿದ್ದಲ್ಲ, ನೀನು ಅವನ ಕಡೆ ಹಚ್ಚಿದ್ದಲ್ಲ, ಹಿಂಗೆಲ್ಲ ಒಂದಿಷ್ಟು ಮಾಡಿ ಒಂದಿಷ್ಟು ಮಾಡ್ತಾನೆ ಅವನು. ಭಾಳ ಅಷ್ಟು ಕ್ರಿಮಿನಲ್ ಮೈಂಡ್ ಇದೆ, ಹಾಗಾಗಿ ಅದನ್ನು ತಪ್ಪು ಮಾಡಬೇಕು.
ಇದು ಹಾಗಾಗಿ ಇದನ್ನು ನಾವು ಲೋಕಾಯುಕ್ತದಲ್ಲಿ ದೂರನ್ನು ಸಲ್ಲಿಸುವುದರ ಮೂಲಕ ಆ ವಿದ್ಯಾರ್ಥಿಗಳನ್ನ ಇನ್ನೊಂದ್ಸಲ ಮರು ತನಿಖೆಗೆ ಏನಪ್ಪ ನಾವು ಮಾಡಿಸ್ತೀವಿ, ಕರ್ಕೊಂಡ್ಬರೋಣ.
ಕರ್ಕೊಂಬರು,
ಮತ್ತು ಯಾರ್ಯಾರು ನೊಂದಿದ್ದಾರೆ ಅವ್ರನ್ನೆಲ್ಲ ಕರ್ಕೊಂಬಂದು ಇಲ್ಲೇ ಒಂದಷ್ಟು ಹೋರಾಟವನ್ನು ಮಾಡಬೇಕು ಅನ್ನೋಂಥ ವಿಚಾರವನ್ನು ಇಟ್ಕೊಂಡಿದ್ದೀವಿ. ಯಾರ್ಯಾರು ಇಲ್ಲಿವರೆಗೆ ನೊಂದಿದ್ದಾರೆ, ಯಾರ್ಯಾರಿಗೆ ಏನಪ್ಪ ಅಂದ್ರೆ ದುಡ್ಡನ್ನು ಕೊಟ್ಟಿದ್ದಾರೆ, ಅವರೆಲ್ಲ ತೊಗೊಂಡೋಗಿ ನಾವು DC ಆಫೀಸ್ ಮುಂದೆ ಕಡಿ ಕಡಿ DC office ಮುಂದೆ ಒಂದು ಹೋರಾಟ ಒಂದು ಅವ್ರು ಕರ್ಕೊಂಡೋಗಿ ಒಂದು ನಿಲ್ಸರೆ ಅವ್ರು ಸತ್ಯ ಹೇಳ್ತಾರೆ, ರೊಕ್ಕ ಕೊಟ್ಟವ್ರಿಗೆ ನೋವು ಇರ್ತೈತಿ ಹೌದಾ?
ನಮ್ಗೆ ಸಂಪರ್ಕಿಸಿ ಒಂದು ಕುಂದ್ರು. ಇನ್ನೂ ಬೇರೆ ಜನರು ಸಹ ಅವ್ರಿಗೆ ಈ ಥರ ಅತ್ಯಾಚಾರ ಆಗಿದ್ರೆ ನಮ್ಮ KRS ಪಕ್ಷ ಸಂಪರ್ಕಿಸ್ರಿ.
ಹ್ಞೂ ಹ್ಞೂ ನಿಮಗೆ ಯಾರಿಗಾದ್ರೂ ಸದ್ಯಕ್ಕೆ MSL ಆಫೀಸಲ್ಲಿ ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಮಾಡಿ 1-1.5 ಲಕ್ಷ ರೊಕ್ಕ ತೊಗೊಂಡು ಮಾಡಿ ಏನಪ್ಪ ಅಂದ್ರೆ ನಿಮಗೆ ಒಂದು ತಿಂಗಳು 2 ತಿಂಗಳು ದುಡಿಸ್ಕೊಂಡು ಮಾಡಿ ಯಾರಿಗ್ಯಾರು ನೋವು ಮಾಡಿದರೆ ತೊಂದರೆ ಮಾಡಿದರೆ ದಯವಿಟ್ಟು ನೀವು KRS ಪಕ್ಷವನ್ನು ಸಂಪರ್ಕ ಮಾಡಿರಿ.
ಇದು ಯಾಕಂದ್ರೆ ಹಾಂ ಸಂಪರ್ಕಿಸ್ರಿ. ಹಾಂ,
ನಾವು ಏನಪ್ಪ ಅಂದ್ರೆ ನಿಮ್ಮ ಜೊತೆಗೆ ನಿಲ್ತೀವಿ. ಅದ್ರ ಜೊತೆಯಲ್ಲಿ ಏನಪ್ಪ ಅಂದ್ರೆ ಈಗ ನಾವು DC ಅವರಿಗೆ ಒಂದು ಮನವಿಯನ್ನು ಕೊಡ್ತೀವಿ. ಯಾಕಂದ್ರೆ
ಈಗ ಯಾಕಂದ್ರೆ ನಮ್ಮ ಗಮನಕ್ಕೆ ಬರೀ ಒಂದು 10 ವಿಷಯ ಬಂದಿದ್ದದಾವ, ಇನ್ನೂ ಹೆಚ್ಚಿನ ಜನರಿಗೂ ಇದು ಆಗಿರ್ಬೋದು ಆಗಿರ್ಬೋದು ಆಗಿರ್ಬೋದು.
ಇದು 10 ಹುಡುಗರದಾಯ್ತು, ಭಾಳ ಮಂದಿ ಕಂಡಪಟ್ಟೆ ಕೆಲಸ ಮಾಡ್ತಾರೆ, ಭಾಳ ಮಂದಿ ಆಗೈತೆ ಕೇಳಿದ್ರಿ.
ಹಾಂ, ಆ ಎಲ್ಲ ಜನರಿಗೆ ಇದನ್ನ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಇದನ್ನ ಮಾಡ್ಬೇಡಿ.
ಹಾಂ, ಹಾಗಾಗಿ ಏನಪ್ಪ ಅಂದ್ರೆ ಇದು ಒಂದಿಷ್ಟು ಬಡವರ ಪರವಾಗಿ ಹೋರಾಟ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ನಾನು ನಿಮ್ಮ ಭೇಟಿ ಆಗ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಶರಣು ಶರಣಾರ್ಥಿ, ನಮಸ್ಕಾರ.